ಇವತ್ತು ಎರಡು ಎಕ್ಸೈಟಿಂಗ್ ಸ್ಟಾಕ್ಸ್ ಬಗ್ಗೆ ಮಾತಾಡೋಣ. ಆ ಎರಡು ಎಕ್ಸೈಟಿಂಗ್ ಸ್ಟಾಕ್ಸ್ ಪ್ರಾಬಬ್ಲಿ ನಿಮಗೆ ಒಳ್ಳೆ ಒಂದು ಡಿಸ್ಕೌಂಟ್ ಇರ್ಬೋದು, ಒಂದು ಪ್ರೈಸ್ ತುಂಬಾ ಹೈ ಇರ್ಬೋದು, ಏನು ಅಂತ ಎಲ್ಲ ನೋಡ್ಕೊಳ್ಳೋಣ. ಇದು ವರ್ತ್ ಇನ್ವೆಸ್ಟಿಂಗ್ ಅಲ್ವಾ ಅಂತ ನೋಡ್ಕೊಳ್ಳೋಣ. ಓಕೆ, ಫಸ್ಟ್ ಆಫ್ ಆಲ್ ನಾನು ಒಬ್ಬ SEBI registered adviser ಅಲ್ಲ. ಇದು ನನ್ನ ಅನಿಸಿಕೆ, ನನ್ನ ಒಂದು ಲರ್ನಿಂಗ್, ನನ್ನ ಒಂದು ನಾಲೆಡ್ಜ್ ಬೇಸ್ ಮೇಲೆ ಈ ಸ್ಟಾಕ್ ನಾನು ಒಂದು ಮಲ್ಟಿಪಲ್ ಆಂಗಲ್ ಇಂದ ವಿಶ್ಲೇಷಣೆ ಮಾಡೋಕೆ ಪ್ರಯತ್ನ ಪಡ್ತೀನಿ. ಮಲ್ಟಿಪಲ್ ಆಂಗಲ್ ಅನ್ನೋದು ನಾನು ಅದರ ಆ ಸ್ಟಾಕಿನ ಕ್ವಾಲಿಟೇಟಿವ್ ವಿಶ್ಲೇಷಣೆ ಮಾಡ್ತೀನಿ. ಕ್ವಾಲಿಟಿ ವಿಶ್ಲೇಷಣೆ ಅಂದ್ರೇನು, ಆ ಸ್ಟಾಕ್ ಯಾವ ರೀತಿ ಇದೆ, ಫ್ಯೂಚರಿಸ್ಟಿಕ್ ಆಗಿದೆಯಾ, ಸದ್ಯಕ್ಕೆ ಅದು ಒಂದು ಒಳ್ಳೆ ಬ್ರ್ಯಾಂಡ್ ವ್ಯಾಲ್ಯೂ ಇದೆಯಾ, ಅದಕ್ಕೆ ಈ ಒಂದು ಇಂಡಸ್ಟ್ರಿ ಅದಕ್ಕೆ ಸಪೋರ್ಟ್ ಮಾಡ್ತಾ ಇದೆಯಾ, ದೇಶ ಎಕಾನಮಿ ಸಪೋರ್ಟ್ ಮಾಡ್ತಾ ಇದೆಯಾ, ಇದೆಲ್ಲ ನೋಡೋಣ. ಕ್ವಾಲಿಟಿ ವಿಶ್ಲೇಷಣೆ ನಂಬರ್ಸ್ ಕೊಡೋಕ್ಕಾಗಲ್ಲ. ಕ್ವಾಂಟಿಟೇಟಿವ್ ವಿಶ್ಲೇಷಣೆಯಲ್ಲಿ ಅದ್ರ ನಂಬರ್ಸ್ಗಳು ನೋಡೋಣ. ನಂಬರ್ಸ್ ನೋಡಿ ಲಾಸ್ಟ್ ಅಲ್ಲಿ ಚಾರ್ಟ್ ಕೊಡೋಣ. ಸೊ ಮೂರು ಹಂತದಲ್ಲಿ ನಾವು ಈ ಎರಡು ಸ್ಟಾಕ್ಗಳನ್ನ ವಿಶ್ಲೇಷಣೆ ಮಾಡೋಣ. ನಮಗೆ ಇದೊಂದು ಒಳ್ಳೆ ಒಂದು ಇನ್ವೆಸ್ಟಿಂಗ್ ಆಪರ್ಚುನಿಟಿ. ನಾನು ಕೂಡ ಒಂದು ಸ್ಟಾಕ್ ಅಲ್ಲಿ ಇನ್ವೆಸ್ಟರ್ ಅಲ್ಲ, ಈ ಆಕ್ಚುಲಿ ಎರಡು ಸ್ಟಾಕ್ಗಳಲ್ಲಿ ನಾನು ಇನ್ವೆಸ್ಟರ್ ಅಲ್ಲ. ಸೊ ಇದರಲ್ಲಿ ಒಂದು ಸ್ಟಾಕ್ ಅಲ್ಲಿ ನಾನು ಇನ್ವೆಸ್ಟ್ಮೆಂಟ್ ಆಪರ್ಚುನಿಟಿ ನಾನು ಬರ್ತಾ ಇದೆ ಅಂತ ಅನ್ಕೋತೀನಿ. ಅದನ್ನು ಹುಡುಕಕ್ಕೆ ನಾನು ಪ್ರಯತ್ನ ಪಡ್ತೀನಿ. ನೋಡೋಣ ಈ ಸ್ಟಾಕ್ನ ವಿಶ್ಲೇಷಣೆಯಲ್ಲಿ ಯಾವ್ಯಾವ ಸ್ಟಾಕ್ ಅಂತ ನೋಡೋಣ ಬನ್ನಿ. ಮೊದಲಿಗೆ ಫಸ್ಟ್ ಸ್ಟಾಕ್ ನಾವು ವಿಶ್ಲೇಷಣೆ ಮಾಡ್ತಿರೋದು ಟಾಟಾ ಎಲ್ಕ್ಸಿ ಲಿಮಿಟೆಡ್ ಅಂತ. ಈ ಟಾಟಾ ಎಲ್ಕ್ಸಿ ಲಿಮಿಟೆಡ್ ಅಂದ್ರೆ ಇದೊಂದು ಕಂಪನಿ, ಇದು ಒಂದು ಸಾಫ್ಟ್ವೇರ್ ಕಂಪನಿ. ಸಾಫ್ಟ್ವೇರ್ ಅಂದ್ರೆ ಈ ನಾರ್ಮಲ್ IT software ಅಲ್ಲ ನೋಡಿ, ಅರ್ಥ ಮಾಡ್ಕೊಳ್ಳಿ. ಒಂದು ಸಾಫ್ಟ್ವೇರ್ ಕಂಪನಿಯಲ್ಲಿ ಎರಡು ತರ ಮಲ್ಟಿಪಲ್ ಟೈಪ್ಸ್ ಇರುತ್ತೆ. ಒಂದು IT services company ಅಂತ ಹೇಳ್ತಾರೆ. IT service company ಅಂದ್ರೆ ಫಾರ್ ಎಕ್ಸಾಂಪಲ್ ಇನ್ಫೋಸಿಸ್, ವಿಪ್ರೋ, HCL ಇವೆಲ್ಲ ಕಂಪನಿಗಳು IT services company ಅಂತ ಹೇಳ್ತಾರೆ. ಈ ಸಾಫ್ಟ್ವೇರ್ ಕಂಪನಿಗಳು ಏನ್ ಮಾಡ್ತಾರೆ ಅಂದ್ರೆ, ಈಗ ಬೇರೆ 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 ಕಂಪನಿಗಳಿರುತ್ತೆ. ಈಗ ಫಾರ್ ಬ್ಯಾಂಕ್ ಇರುತ್ತೆ, ಬ್ಯಾಂಕಲ್ಲಿ HDFC bank ಕೊಳ್ಳೋಣ, ಅದ್ರ ಸಾಫ್ಟ್ವೇರ್ ಒಂದಿರುತ್ತೆ, ಬ್ಯಾಂಕಿಂಗ್ ಸಾಫ್ಟ್ವೇರ್ ಇರುತ್ತೆ. ಈ ಸಾಫ್ಟ್ವೇರ್ನ ಮ್ಯಾನೇಜ್ ಮಾಡೋಕ್ಕೆ ಬ್ಯಾಂಕ್ ಅವ್ರಿಗೆ ಆಗಲ್ಲ, ಯಾಕಂದ್ರೆ ಅವರೆಲ್ಲ ಬ್ಯಾಂಕರ್ಸ್, ಅವ್ರಿಗೆಲ್ಲ ಸಾಫ್ಟ್ವೇರ್ ಬಗ್ಗೆ ಗೊತ್ತಿಲ್ಲ. ಅವ್ರೇನ್ ಮಾಡ್ತಾರೆ, ಈ ಇನ್ಫೋಸಿಸ್ನ ಕಂಪನಿಗೆ ಕಾಂಟ್ರಾಕ್ಟ್ ಕೊಡ್ತಾರೆ. ನಮ್ಮ ಕಂಪನಿ ಸಾಫ್ಟ್ವೇರ್ನ ನೀವೇ ಮೇಂಟೈನ್ ಮಾಡಿ, ಅದು ಡೌನ್ ಆದ್ರೆ ಅಪ್ ಮಾಡಿ, ಅದ್ರ ಅಪ್ಗ್ರೇಡ್ ಮಾಡಿದ್ರೆ ಅಪ್ಗ್ರೇಡ್ ಮಾಡಿ, ಹೊಸದು ಮಾಡಿದ್ರೆ ಹೊಸದು ಮಾಡಿ, ಡಿಸೈನ್ ಮಾಡಿ, ಇವೆಲ್ಲ ಈ ಥರ ಕಾಂಟ್ರಾಕ್ಟ್ಗಳನ್ನ ಇನ್ಫೋಸಿಸ್ ಅಂತ ಕಂಪನಿಗಳು ಅಂದ್ರೆ ಸರ್ವಿಸ್ ಬೇಸ್ಡ್ ಕಂಪನೀಸ್, ಈ ಸರ್ವಿಸ್ ಬೇಸ್ಡ್ ಕಂಪನೀಸ್ಗಳಿಗೆ ಕೊಡ್ತಾರೆ. ಸೊ ಸರ್ವಿಸ್ ಬೇಸ್ಡ್ ಕಂಪನಿಗಳು ಮಾಡ್ತಾರೆ, ಈ ಥರ ಒಂದು IT service company ಅಂತ ಹೇಳ್ತಾರೆ. ಇದಕ್ಕೆಲ್ಲ IT services company ಅಂತ ಹೇಳ್ತಾರೆ, ಇನ್ಫಾರ್ಮೇಷನ್ ಟೆಕ್ನಾಲಜಿ ಸರ್ವಿಸ್ ಕಂಪನಿ ಅಂತ. ಸೊ ಇವ್ರದ್ದೇ ಆದಂಥ ಒಂದು ಪ್ರಾಡಕ್ಟ್ ಇರಲ್ಲ, ಇದು ಸಣ್ಣ ಪುಟ್ಟ ಒಂದು ಇರ್ಬೋದೇನೋ, ಬಟ್ ಆದರೆ ಮೇನ್ ಬಿಸ್ನೆಸ್ ಇವ್ರು ಈ ಕಂಪನಿಗಳದ್ದು ಬೇರೆ ಬಿಸ್ನೆಸ್ಗಳ IT maintenance ಮಾಡೋದೇ ಇವರ ಒಂದು ಕೆಲಸ ಇರುತ್ತೆ. ಅದೇ product software company, product company ಅಂತ ಹೇಳಿದ್ರೆ ಈ ಕಂಪನಿಗಳೇನು ಮಾಡುತ್ತೆ, ಪ್ರೊಡಕ್ಷನ್ ಮಾಡ್ತಾರೆ. ಅಂದ್ರೆ ಅವ್ರದ್ದೇ ಅಂತ ಒಂದು ಸಾಫ್ಟ್ವೇರ್ ಇರುತ್ತೆ. ಈಗ ಬ್ಯಾಂಕ್ HDFC bank ಅಂತ ಹೇಳಿದೆ, ಈ HDFC ಬ್ಯಾಂಕಲ್ಲಿ ಯಾವುದೋ ಒಂದು ಬ್ಯಾಂಕಿಂಗ್ ಸಾಫ್ಟ್ವೇರ್ ಇರುತ್ತೆ. ಈ ಬ್ಯಾಂಕಿಂಗ್ ಸಾಫ್ಟ್ವೇರ್ನ ಯಾವುದೋ ಒಂದು ಕಂಪನಿ ತಯಾರು ಮಾಡಿರುತ್ತೆ. ಫಾರ್ ಎಕ್ಸಾಂಪಲ್ ಯಾವುದಾದ್ರು ಒರಾಕಲ್ ಫಿನ್ಸರ್ವ್ ಅಂತ ಇರ್ಬೋದು, ಅಥವಾ ನಿಮ್ಮೊಂದು ಫ್ಲೆಕ್ಸ್ ಕ್ಯೂಬ್ ಅಂತ ಇರುತ್ತೆ. ಈ ಥರ ಕೆಲವು ಸಾಫ್ಟ್ವೇರ್ ಕಂಪ್ನಿಗಳಿದೆ. ಅವ್ರೇನು ಮಾಡ್ತಾರೆ, ಈ ಥರ ಒಂದು ಪ್ರಾಡಕ್ಟ್ಗಳನ್ನ ಅವರು ತಯಾರು ಮಾಡ್ತಾರೆ. ತಯಾರು ಮಾಡಿ ಬ್ಯಾಂಕ್ ಅವ್ರಿಗೆ ಮಾರ್ಬಿಡ್ತಾರೆ, ಲೈಸೆನ್ಸ್ ಮಾರ್ಬಿಡ್ತಾರೆ. ಲೈಸೆನ್ಸ್ ಮಾರಿದ್ರೆ ಇವ್ರು ಏನು ಮಾಡ್ತಾರೆ, HDFC ಅವರು ಈ ಕಂಪ್ನಿಗಳ ಲೈಸೆನ್ಸ್ ಪರ್ಚೇಸ್ ಮಾಡಿ ಈ ಇನ್ಫೋಸಿಸ್ ಅಂತ ಕಂಪ್ನಿ ಹತ್ರ ಇನ್ಸ್ಟಾಲೇಷನ್ ಮಾಡಿಸ್ಕೊಂಡು ಈ ಥರ ಮಾಡ್ಕೋತಾರೆ. ಸೊ ಇದಕ್ಕೆ service based company, product based company ಅಂತ ಎರಡು ಮೂರು ಥರ ಕಂಪನಿಗಳು. ಇನ್ನೂ ಮಲ್ಟಿಪಲ್ ಟೈಪ್ಸ್ ಇದೆ. ಇನ್ನೊಂದು ಸ್ಪೆಷಲ್ ಟೆಕ್ನಾಲಜಿ ಕಂಪನೀಸು ಮತ್ತು ಪ್ರಾಡಕ್ಟ್ ಸರ್ವಿಸ್ ಕಂಪನಿ, ಆ ಥರ ಮಲ್ಟಿಪಲ್ ಇದೆ. ಸದ್ಯಕ್ಕೆ ಇಷ್ಟು ತಿಳ್ಕೊಳ್ಳೋಣ. ನೋಡಿ, ಇವ್ರೇನು ಟಾಟಾ ಎಲ್ಕ್ಸಿ ಏನು ಮಾಡ್ತಾರೆ? ಟಾಟಾ ಎಲ್ಕ್ಸಿ ಎಸ್ಪೆಷಲಿ ಮೇನ್ಲಿ ಆಟೋಮೋಟಿವ್ ಇಂಡಸ್ಟ್ರಿಗೆ, ಮೀಡಿಯಾ, ಕಮ್ಯುನಿಕೇಷನ್ ಇವ್ರುಗಳಿಗೆಲ್ಲ ಇವರು ಪ್ರಾಡಕ್ಟ್ ಕಂಪನಿಯಾಗಿ ಒಂದು ಹೊರಹೊಮ್ಮಿದ್ದಾರೆ, ಪ್ರಾಡಕ್ಟ್ ಕಂಪನಿಯಾಗಿ ಹೊರಹೊಮ್ಮುತ್ತಿರ್ತಾರೆ. ಸೊ ಇವ್ರದ್ದು ಮೇನ್ ಬಿಸ್ನೆಸ್ಗಳು ನೋಡ್ಕೊಂಬಂದ್ರೆ ಇವ್ರ ನಂಬರ್ಸ್ಗಳೆಲ್ಲ ನೋಡೋಣ 2 ನಿಮಿಷದಲ್ಲಿ. ಇವರೊಂದು PPT ನೋಡಿದ್ರೆ ನಿಮ್ಮದು ನೋಡಿ, ಇವರ ಸೆಗ್ಮೆಂಟ್ ನೋಡಿ, ಈ ಸೆಗ್ಮೆಂಟಲ್ಲಿ ಟ್ರಾನ್ಸ್ಪೋರ್ಟೇಷನ್ ಅಂತ ಹೇಳ್ತಾರೆ, ಅಂದರೆ ವೈಡ್ ಆಗಿ ಟ್ರಾನ್ಸ್ಪೋರ್ಟೇಷನ್ ಕರೀತಾರೆ. ಇವ್ರು ಟ್ರಾನ್ಸ್ಪೋರ್ಟೇಷನ್ ಬಂದು 52.8% ಇವ್ರದ್ದು ಟ್ರಾನ್ಸ್ಪೋರ್ಟೇಷನ್ ಅಂದರೆ ಆಟೋಮೋಟಿವ್ ಸೈಡಲ್ಲಿ ಅವ್ರು ಇಷ್ಟ ಇದ್ದಾರೆ. ಮೀಡಿಯಾ ಆ್ಯಂಡ್ ಕಮ್ಯುನಿಕೇಷನಲ್ಲಿ ಆಲ್ಮೋಸ್ಟ್ 33%, ಹೆಲ್ತ್ ಕೇರಲ್ಲಿ, ಲೈಫ್ ಸೈನ್ಸಲ್ಲಿ ಇವರೊಂದು ನೋಡಿ, ಇದೆಲ್ಲ ಒಂದು ಸ್ಪೆಷಲ್ ಸೆಗ್ಮೆಂಟ್ ಪ್ರಾಡಕ್ಟ್ಸ್ ಇವೆಲ್ಲನೂ ನಾರ್ಮಲ್ ಪ್ರಾಡಕ್ಟ್ಸ್ಗಳಲ್ಲ, ಸ್ಪೆಷಲ್ ಸೆಗ್ಮೆಂಟ್ ಪ್ರಾಡಕ್ಟ್ಸ್ಗಳು. ಅದರ್ಸ್ 0.7 ಅಂತ ಹೇಳ್ತಾರೆ. ಸೊ ಸ್ಪೆಷಲ್ ಸೆಗ್ಮೆಂಟ್ ಪ್ರಾಡಕ್ಟ್ಗಳಲ್ಲಿ ಇವರೊಂದು ತುಂಬ ಸೂಪರ್ ಡೂಪರ್ ಆಗಿ ಕೆಲಸಗಳು ಮಾಡ್ತಾ ಇದ್ದಾರೆ, ಆಯಿತಾ? ಸೊ ನೋಡಿ, ಸಾಫ್ಟ್ವೇರ್ ಡೆವಲಪ್ಮೆಂಟ್ ಆ್ಯಂಡ್ ಸರ್ವಿಸಸ್ ಇಲ್ಲಿ ನೋಡ್ತಾ ಇರ್ಬೋದು ನೀವು. System integration and support, support ಅಂದ ತಕ್ಷಣ ಸರ್ವಿಸಸ್ ಕಂಪನಿ ಆಗುತ್ತೆ. ಅದು ಬರೀ 3% ಅಷ್ಟೇ ಇವ್ರ ಕೆಲಸ. ಬಟ್ 97% ಇವ್ರ ರೆವೆನ್ಯೂ ಬರ್ತಾ ಇರೋದು ಸಾಫ್ಟ್ವೇರ್ ಡೆವಲಪ್ಮೆಂಟ್ ಆ್ಯಂಡ್ ಸರ್ವಿಸಲ್ಲಿ. ಸಾಫ್ಟ್ವೇರ್ ಡೆವಲಪ್ಮೆಂಟ್ ಅಂದರೆ ಪ್ರಾಡಕ್ಟ್ ಡೆವಲಪ್ಮೆಂಟಲ್ಲಿ ಇವ್ರದ್ದು ಅಷ್ಟು ದೊಡ್ಡ ಒಂದು ರೆವೆನ್ಯೂಗಳು ಬರ್ತಾ ಇದೆ. ಸೊ ಇವರು ಪ್ರಾಡಕ್ಟ್ ಡೆವಲಪರ್ಸ್ ಬೇಸಿಕಲಿ, ಸರ್ವಿಸು ಕೊಡ್ತಾರೆ, ಬಟ್ ಒಂದು ಸಣ್ಣ ಮಾತ್ರಕ್ಕೆ. ಅದೊಂದು ವೆರಿ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ನೀವು ನೋಡ್ತಾ ಇದ್ದೀರಾ. ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ನೋಡ್ಕೊಳ್ಳಿ ಇಲ್ಲಿ. ಇವರ ಒಂದು ಕೀ ಡೀಲ್ಸ್ ಅಂತ ಹೇಳಿದ್ರೆ ಹೊಸ ಡೀಲ್ಗಳೇನು ಅಂತ ನೋಡಿ ಇಲ್ಲಿ ಪಾಯಿಂಟಲ್ಲಿ. Global automotive OEM, OEM ಅಂದರೆ ಒರಿಜಿನಲ್ ಎಕ್ವಿಪ್ಮೆಂಟ್ ಮ್ಯಾನುಫ್ಯಾಕ್ಚರ್ ಅಂತ ಹೇಳ್ತಾರೆ. ಈ ಗ್ಲೋಬಲ್ ಆಟೋಮೋಟಿವ್ OEM ಅಂದರೆ ಈಗ ಕಾರ್ ಇದೆ, ಒಂದು ಕಾರಲ್ಲಿ ನೀವು ಒಂದು ಡ್ಯಾಶ್ ಬೋರ್ಡಲ್ಲಿ ಒಂದು ಇದು ನೋಡಿರ್ತೀರ, ಒಂದು ಡ್ಯಾಶ್ ಬೋರ್ಡಲ್ಲಿ ಒಂದು ಸೆನ್ಸರ್ಗಳು ಹಾಕಿರ್ತಾರೆ, ಎಷ್ಟು ಸ್ಪೀಡಲ್ಲಿ ಹೋಗ್ತಾ ಇದೆ, ನಿಮ್ಮ ಏರ್ ಬ್ಯಾಗ್ ಚೆನ್ನಾಗಿದೆಯಾ, ಟೈರ್ ಪ್ರೆಷರ್ ಸರಿ ಇದೆಯಾ, ಅಥವಾ ಹತ್ತಾರು ಹಲವಾರು ಸೆನ್ಸರ್ಗಳು ತೊಗೊಂಡು ಆ ಇನ್ಫಾರ್ಮೇಷನ್ ತೊಗೊಂಡು ಈ ಒಂದು ಸಾಫ್ಟ್ವೇರ್ ಕೊಡ್ತಾ ಇರ್ತಾರೆ. ಈ ಥರ ಒಂದು ಸಾಫ್ಟ್ವೇರ್ಗಳನ್ನ ಇವರು ಮ್ಯಾನುಫ್ಯಾಕ್ಚರ್ ಮಾಡಿ ಮಾರುತಿಯವ್ರಿಗೂ ಕೊಡ್ತಾರೆ, ಟಾಟಾ ಅವ್ರಿಗೂ ಕೊಡ್ತಾರೆ, ಇನ್ನೊಂದು ಮಹೀಂದ್ರ ಅವ್ರಿಗೂ ಕೊಡ್ತಾ ಇರ್ಬೋದು ಈ ಥರ ಒಂದು ಸಾಫ್ಟ್ವೇರ್ನ. ಸೊ OEM ಯಾವ್ದು ಡ್ಯಾಶ್ ಬೋರ್ಡ್ ಏನು ಕ್ರಿಯೇಟ್ ಮಾಡ್ತಾರಲ್ಲ ಯಾವುದೋ ಒಂದು company, for example XYZ company ಅಂತ ಒಂದು ಕಂಪನಿ ಇದೆ, ಅವರು ಈ ಥರ ಒಂದು ಡ್ಯಾಶ್ ಬೋರ್ಡ್ನ ಕ್ರಿಯೇಟ್ ಮಾಡ್ತಿರ್ತಾರೆ ಕಾರ್ಗಳಿಗೆ. ಅದಕ್ಕೆ ಸಾಫ್ಟ್ವೇರ್ ಬೇಕು, ಆ ಸಾಫ್ಟ್ವೇರ್ನ ಇವ್ರುಗಳು ಡೆವಲಪ್ ಮಾಡ್ತಾರೆ ಟಾಟಾ ಎಲ್ಕ್ಸಿ ಅವರು ಮಾಡಿ ಇವ್ರು ಕೊಡ್ತಾರೆ. ಈ ಡ್ಯಾಶ್ ಬೋರ್ಡ್ನ ಇವ್ರು ಏನು ಮಾಡ್ತಾರೆ, ಮಾರುತಿ ಅವ್ರಿಗೆ, ಟಾಟಾ ಅವ್ರಿಗೆ ಮತ್ತು ಮಹೀಂದ್ರ ಅವ್ರಿಗೆ ಇವರೆಲ್ಲ ಕೊಡ್ತಾ ಇರ್ಬೋದು. ಸುಮ್ಮನೆ ಎಕ್ಸಾಂಪಲ್ ನೇಮ್ಸ್ ಹೋಗ್ತಾ ಇದ್ದೀನಿ ಅಷ್ಟೇ ನಿಮಗೆ. ಸೊ ಈ ಥರ ಒಂದು OEMಗೆ ಆಟೋಮೆಟಿವ್ ಪ್ರಾಡಕ್ಟ್ಸ್ನ ಕೊಡ್ತಾ ಇರ್ತಾರೆ. ಅಷ್ಟು ಮಾತ್ರ ಅಲ್ಲ, ಆಟೋಮೋಟಿವ್ ಸಪ್ಲೈಯರ್ಸ್ ಕೂಡ ಟೈರ್ 1 ಆಟೋಮೋಟಿವ್ ಸಪ್ಲೈಯರ್ಸ್ಗಳಿಗೂ ಇವರು ಸಪ್ಲೈ ಮಾಡ್ತಿದ್ದಾರೆ. ಸೊ ಇವ್ರು ನೋಡಿದ್ರೆ ಇವರು ಕೀ ಡೀಲ್ಸ್ ಇದೆಲ್ಲ ಜಾಗಗಳಲ್ಲಿ ಆಯ್ತಾ. Growth momentum continues with automotive OEMs, one multiple million dollar US dollar deals to support software development, advance simulation and digital twin programs ಅಂತ ಹೇಳ್ತಾರೆ. ಅಂದ್ರೆ ಇವರು ಒಂದು ನಿಶ್ ಸ್ಪೆಷಲ್ ಇದ್ದಾರೆ, ಬಟ್ ಇವ್ರು ಕಾಂಪಿಟೇಟರ್ಸ್ ಇದ್ದಾರೆ ಇಲ್ಲ ಅಂತಲ್ಲ, ಬಟ್ ಇವರು one of the leaders in this segment ಅಂತ ಅನ್ಕೋಬಹುದು ಆಟೋಮೋಟಿವ್ ಸೆಗ್ಮೆಂಟ್ ಅಲ್ಲಿ. ಸೊ ಟಾಟಾ ಎಲ್ಕ್ಸಿ ಬಂದು ಇದೊಂದು ಸೂಪರ್ ಡೂಪರ್ ಒಂದು ಸಾಫ್ಟ್ವೇರ್ ಡೆವಲಪ್ಮೆಂಟ್ ಮಾಡ್ಕೊಂಡು ಈ ಥರ ಒಂದು ನಿಶ್ ಸ್ಪೆಷಲ್ ಇದ್ದಾರೆ ಅಂತ ಅರ್ಥ. ಇವ್ರು ಇಷ್ಟು ಮಾತ್ರ ಅಲ್ಲ, ಇವ್ರು ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಅಂದ್ರೆ ಇವರು ಈ ಏನು ಇದು ಕಮ್ಯುನಿಕೇಶನ್ ಬಗ್ಗೆ ಹೇಳಿದೆ, 33% ಕಮ್ಯುನಿಕೇಶನ್ ಕಡೆ ಇದ್ದಾರೆ. ಈ 5G roll out, 6G roll out, ಇದರಲ್ಲೆಲ್ಲಾನು ಇವರು ಟೆಲಿಕಮ್ಯುನಿಕೇಶನ್ ಕಂಪ್ನಿಗಳಿದ್ದಾರಲ್ಲ, ಅವ್ರಗಳ ಜೊತೆ ಇವರು ನೆಟ್ವರ್ಕ್ ಸೈಡಲ್ಲಿ ನೆಟ್ವರ್ಕ್ ಆಟೋಮೇಷನ್ ನೋಡಿ, ಇಲ್ಲಿ ನೆಟ್ವರ್ಕ್ ಆಟೋಮೇಷನ್ ಈ ಥರ ಒಂದು ಜಾಗದಲ್ಲಿ ಇದ್ದಾರೆ. ಸೊ ಆಟೋಮೋಟಿವ್ ಇಂಡಸ್ಟ್ರಿ ಕೂಡ ಗ್ರೋತ್ ಫ್ಯಾಕ್ಟರಲ್ಲಿದೆ. ಜೊತೆಗೆ ಈ ಟೆಲಿಕಾಮ್ ಸೆಕ್ಟರ್ 5G, ನಾಳೆ ಫ್ಯೂಚರಲ್ಲಿ ಎಲ್ಲಾನು ಟೆಕ್ನಾಲಜಿ ಬೇಸ್ಡ್ ಆದ್ರಿಂದ ಈ ಥರ ಒಂದು ಟೆಕ್ನಾಲಜಿಗಳಿಗೂ ಫ್ಯೂಚರಲ್ಲಿ ಒಂದು ಬೆಲೆ ಇದ್ದೇ ಇರುತ್ತೆ ಅಂತ ನನಗೆ ಒಂದು ಭಾವನೆ. ಸೊ ಹಾಗಾಗಿ ಇವರೊಂದು ಫ್ಯೂಚರಿಸ್ಟಿಕ್ ಆಗಿ ಒಂದು ಇದ್ದಾರೆ, ಪ್ಲಸ್ ಒಳ್ಳೆ ಸ್ಪಾಟಲ್ಲಿ ಇದ್ದಾರೆ, ಪ್ಲಸ್ ಇವರೊಂದು ಸ್ಪೆಷಲೈಸ್ಡ್ ಒಂದು ಟೆಕ್ನಾಲಜಿಲಿ ಇದ್ದಾರೆ, ಪ್ಲಸ್ ಒಂದು ಲೀಡಿಂಗ್ ಕಂಪನಿ ಕೂಡ ಇವರು ಆಗಿದ್ದಾರೆ. ಸೊ ಟಾಟಾ ಬ್ರ್ಯಾಂಡ್ ನೇಮ್ ಕೂಡ ಇದೆ. ಸೊ ಇದೆಲ್ಲ ನೋಡ್ಕೋತಾ ಇದ್ದಾರೆ. ಇದು ಟಾಟಾ ಎಲ್ಕ್ಸಿ ಒಂದು ಸೂಪರ್ ಡೂಪರ್ ಆದ ಒಂದು ಸ್ಪಾಟಲ್ಲಿ ಅಂತ ನಾವು ಅನ್ಕೋಬಹುದು. ಓಕೆ, ಸೊ ಈಗ ಇದರ ಒಂದು ನಂಬರ್ಸ್ ನೋಡೋಣ. ನೋಡಿ, ನಂಬರ್ಸ್ ನೋಡಿ, ಒಂದು ಮಿಡ್ ಕ್ಯಾಪ್ ಕಂಪನಿ ಅಂತ ಅನ್ಕೋಬಹುದು. ಅನ್ಕೊಂಡು ಇವರ ಒಂದು ಬುಕ್ ವ್ಯಾಲ್ಯೂಗೂ ಕರೆಂಟ್ ಪ್ರೈಸ್ಗೂ ಸಂಬಂಧನೇ ಇಲ್ಲ. ಬುಕ್ ವ್ಯಾಲ್ಯೂ ಎಲ್ಲೋ ಇದೆ, ಇವರೊಂದು ಇನ್ನೆಲ್ಲೋ ಇದೆ. ಇದು ಯಾಕೆ ಈ ಥರ ಆಗುತ್ತೆ? ಬುಕ್ ವ್ಯಾಲ್ಯೂ ಅಂದ್ರೇನು? ಇವರ ಟೋಟಲ್ ಅಸೆಟ್ಸ್ ಅಂಡ್ ಲಯಬಿಲಿಟಿ, ಅಂದರೆ ಟೋಟಲ್ ಅಸೆಟ್ಗಳು ಅಂದರೆ ಎಲ್ಲ ಅಸೆಟ್ಗಳನ್ನ ಮಾರಿ ಎಲ್ಲ ಸಾಲ ತೀರಿಸಿ ಮಿಕ್ಕಿದೆಷ್ಟು ಮಿಗುತ್ತೆ ಪರ್ ಶೇರ್ ಅನ್ನೋದೇ ಬುಕ್ ವ್ಯಾಲ್ಯೂ. ಅಂದರೆ ಇವರೆಲ್ಲ ಆಸ್ತಿಗಳನ್ನ ಮಾರಿ ಎಲ್ಲ ಸಾಲಗಳನ್ನ ತೀರಿಸಿ ಮಿಕ್ಕಿದ್ದೆಷ್ಟು ದುಡ್ಡು ಬರುತ್ತೋ ಅದನ್ನ ಪರ್ ಶೇರ್, ಅಂದರೆ ನಂಬರ್ ಆಫ್ ಶೇರ್ಸ್ ಇರುತ್ತಲ್ಲ ಅದಕ್ಕೆ ಡಿವೈಡ್ ಮಾಡ್ಕೊಂಡ್ರೆ ಅಷ್ಟು ಮಿಕ್ಕಿದ ದುಡ್ಡನ್ನ ಪರ್ ಶೇರ್ ಎಷ್ಟು ಬೇಕಾಗುತ್ತೆ? 402 ರೂಪಾಯಿ ಅಂತ ಹೇಳ್ತಾರೆ. ಅಂದರೆ 402 ರೂಪಾಯಿ ಇದೆ, ಬಟ್ ಈಗಿನ ಶೇರ್ನ ಬೆಲೆ ಆಲ್ಮೋಸ್ಟ್ 7,000 ರೂಪಾಯಿ ಇದೆ. ಬುಕ್ ವ್ಯಾಲ್ಯೂ ಇದೊಂದು ನಿಮಗೆ ರೆಡ್ ಫ್ಲಾಗ್ ಆಗಿ ಕಾಣಿಸ್ಬೋದು, ಆಯ್ತಾ? ಸೊ ಇವರ ROC ಯಾಕಿದೆ? ಡಿಮಾಂಡ್ ಅಷ್ಟೇ. ಒಳ್ಳೆ ಕಂಪನಿಪ್ಪ, ನಾನು ತಗೋತೀನಿ ಪರವಾಗಿಲ್ಲ, ಕಾಸ್ಟ್ಲಿ ಕೊಡ್ತೀನಿ ಅಂತ ಡಿಮಾಂಡಲ್ಲಿ ಇದು ಸ್ಟಾಕ್ ಓಡ್ತಾ ಅಂತ ಅರ್ಥ. ಸೊ ಇವರ ROC ROI ನೋಡಿ, ಸೂಪರ್ ಡೂಪರ್ ಹೈ ಮಾರ್ಜಿನ್ಗೆ ಅಲ್ವಾ, ಹೈ ಮಾರ್ಜಿನ್ ಇವ್ರದೊಂದು ಬರ್ತಾ ಇದೆ. ಸ್ಟಾಕ್ ಪಿ ಅದೇ ಹೈ ಇದೆ ಅಂತ ಹೇಳ್ತಾರೆ, ಅದಕ್ಕೋಸ್ಕರ ಅಂದರೆ because of demand stock P high ಇದೆ. ಬಟ್ ಅದರ್ವೈಸ್ ಇಲ್ಲಿ ನೋಡಿ, ಸಾಲ ಇಲ್ದಿರೋ ಕಂಪನಿ, ಆಯಿತಾ? CAGR 22.4% of 5 years CAGR ಇದೆ ಇವರದಲ್ಲಿ. ಡಿವಿಡೆಂಡ್ ಈಲ್ಡ್ ಸೂಪರ್ ಇದೆ, ROC ROI super ಆಗಿದೆ. ಇವರ ಒಂದು ಸೇಲ್ಸ್ ನೋಡ್ಕೊಳ್ಳೋದಾದ್ರೆ, ಇಯರ್ ಆನ್ ಇಯರ್ ಸೇಲ್ಸ್ ನೋಡಿದ್ರೆ 2013ರಲ್ಲಿ 605 ಕೋಟಿ ಇದೆ. ಈಗ ನೋಡಿ ಇಲ್ಲಿ 3628 ಕೋಟಿ, ಆಲ್ಮೋಸ್ಟ್ ಎಷ್ಟು ಸರಿ 6 ಟೈಮ್ಸ್, 6x ಅಂದರೆ ಅಪ್ರಾಕ್ಸಿಮೇಟ್ಲಿ 6x ಇವರ ಸೇಲ್ಸ್ ಇನ್ಕ್ರೀಸ್ ಆಗಿದೆ. ಎಷ್ಟರಲ್ಲಿ? ಆಲ್ಮೋಸ್ಟ್ 10 ಇಯರ್ಸಲ್ಲಿ, 10-11 ವರ್ಷದಲ್ಲಿ 6x ಇವರ ಒಂದು, ಅಂದರೆ 6 ಪಟ್ಟು ಇವರ ಒಂದು ಸೇಲ್ಸ್ ಗ್ರೋತ್ ಆಗಿದೆ. That's amazing ಅಲ್ವಾ? ಇವರೊಂದು ಪ್ರಾಫಿಟ್ ಮಾರ್ಜಿನ್ ನೋಡಿ, 21 ಕೋಟಿ ಇರೋದು 778 ಕೋಟಿಗಳು ಇವಾಗ ಪ್ರಾಫಿಟ್ ಬರ್ತಾ ಇದೆ, ಅಲ್ವಾ? ಸೊ ಇಂಟು ಎಷ್ಟು ಸರಿ? ಇಂಟು 10 ಆರ್ 20 ಟೈಮ್ಸ್, ಇನ್ನೂ ಜಾಸ್ತಿ, 30 ಟೈಮ್ಸ್ ಅಪ್ರಾಕ್ಸಿಮೇಟ್ಲಿ. 728 ಡಿವೈಡ್ ಬೈ 21 ಮಾಡಿ, ಆಯ್ತಾ? ಆಲ್ಮೋಸ್ಟ್ ನಿಮಗೆ 30x ನಿಮಗೆ ಇದರಲ್ಲಿ ಒಂದು ನೆಟ್ ಪ್ರಾಫಿಟ್ ಬಂದರೆ ಇವರು ಮಾರ್ಜಿನ್ ಎಬಿಟಾ ಕೂಡ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇವರು ಒಂದು ಪ್ರಾಫಿಟಬಲ್ ಮಾರ್ಜಿನ್ ಕೂಡ ಇವರು ತುಂಬ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಲ್ವಾ? ಪ್ರಾಫಿಟಬಿಲಿಟಿ ಕೂಡ ತುಂಬ ಚೆನ್ನಾಗಿದೆ. ಸೊ ಇವರ ಒಂದು ಕಾಸ್ಟ್ ಆಫ್ ಡೂಯಿಂಗ್ ಬಿಸ್ನೆಸ್ ಏನಿದೆ ಅದು ಸೂಪರ್ ಡೂಪರ್ ಆಗಿದೆ ಇದೆ ಅಂತ ನಾವು ಇಲ್ಲಿ ನೋಡ್ಬೋದು ಅಲ್ವಾ? ಒಳ್ಳೆ ಒಂದು ಮಾರ್ಜಿನ್ ಇರುವಂಥ ಒಂದು ಇವರ ಒಂದು ಇದು ನೋಡ್ಕೊಳ್ಳೋಣ, ಪ್ರಮೋಟರ್ ಹೋಲ್ಡಿಂಗ್ ನೋಡೋಣ. ನೋಡಿ, ಪ್ರಮೋಟರ್ ಹೋಲ್ಡಿಂಗ್ ಸಣ್ಣ ಮಾತ್ರಕ್ಕೆ ಇಲ್ಲಿ ಇಳಿಮುಖ ಆಗಿದೆ, ಕರೆಕ್ಟಾ? ಸಣ್ಣ ಮಾತ್ರಕ್ಕೆ ಇಳಿಮುಖ ಆಗಿದೆ. ಒಂದು 4408 ಇಂದ 4392 ಸಣ್ಣ ಪರ್ಸೆಂಟ್ ಇಳಿಮುಖ ಆಗಿದೆ. ಆ ಇಳಿಮುಖ ಆಗಿರೋದು ಯಾರಿಂದ ನೋಡೋಣ. ಪ್ರಮೋಟರ್ಸ್ ನೋಡ್ಕೊಂಡ್ರೆ ಟಾಟಾ ಸನ್ಸ್ ಪ್ರೈವೇಟ್ ಲಿಮಿಟೆಡ್, ಇವರೊಂದು ಮೇಜರ್ ಸ್ಟಾಕ್ ಹೋಲ್ಡರ್ ಕಂಪನಿಯಲ್ಲಿ. ಟಾಟಾ ಇನ್ವೆಸ್ಟ್ಮೆಂಟ್ ಕಾರ್ಪೊರೇಷನ್ ಲಿಮಿಟೆಡ್, ಇವರು ಇನ್ವೆಸ್ಟ್ಮೆಂಟ್ ಏನು ಮಾಡ್ತಾ ಇದ್ದಾರೆ, ಪ್ರಾಫಿಟ್ ಬುಕ್ ಮಾಡ್ಕೊಂಡಿದ್ದಾರೆ ಅಂತ ಅನ್ಕೋಬಹುದು ಈಗ ನಾವಿಲ್ಲಿ ಅಲ್ವಾ. 2.3 ಇಂದ 209 ಇಂದ 1.69 ಬಂದಿದ್ದಾರೆ ಅಂದ್ರೆ ಸಣ್ಣ ಮಾತ್ರಕ್ಕೆ ಬಂದಿದ್ದಾರೆ, ಕೆಳಗೆ ಬಂದಿದ್ದಾರೆ. ಸೊ ಪ್ರಾಬಬ್ಲಿ ಇವರು ಒಂದು ಸಣ್ಣ ಮಾತ್ರಕ್ಕೆ ಪ್ರಾಫಿಟ್ ಇನ್ವೆಸ್ಟ್ಮೆಂಟ್ ಕಂಪನಿ, ಇದೊಂದು investment corporation, investment company. So parent company Tata Sons Private Limited 42.22 42.22 ಹಂಗೆ ಇಟ್ಕೊಂಡಿದ್ದಾರೆ. ಬಟ್ ಟಾಟಾ ಇನ್ವೆಸ್ಟ್ಮೆಂಟ್ ಕಾರ್ಪೊರೇಷನ್ ಇವರೊಂದು ಸ್ವಲ್ಪ ಪ್ರಾಫಿಟ್ ಬುಕ್ ಮಾಡ್ಕೊಂಡಿರ್ಬೋದು. ಆದರೆ ವೆರಿ ಇಂಟ್ರೆಸ್ಟಿಂಗ್ ಫ್ಯಾಕ್ಟರ್ ಏನಂದ್ರೆ ಇಲ್ಲಿ ನಿಮ್ಮ FII holding ನೋಡಿ 12.71% ಇತ್ತು ಇಲ್ಲಿ. ಈಗ ಇವರು ಒಂದು 15%, 14% ಆಗಿ 13% ಅಂದರೆ ಬೇಸಿಕಲಿ ಒಂದು ಸೆಪ್ಟೆಂಬರ್ 2021ಗಿಂತ ಈಗ ಸ್ವಲ್ಪ ಜಾಸ್ತಿ ಇದೆ. ಒಂದು ಸಣ್ಣ ಮಾತ್ರಕ್ಕೆ ಇವರು ಕೂಡ FIIಗಳೊಂದು ಸಣ್ಣ ಮಾತ್ರ ಪ್ರಾಫಿಟ್ ಬುಕ್ ಮಾಡ್ಕೊಂಡಿದೆ ಅಂತ ನೀವು ನೋಡ್ಬೋದು. DIಗಳು ತಮ್ಮ ಒಂದು ಹೋಲ್ಡಿಂಗ್ನ ಜಾಸ್ತಿ ಮಾಡ್ಕೊಂಡಿದ್ದಾರೆ. ಓಕೆ, ಇದು ಇಷ್ಟಿದೆ. ಸೊ ಬೇಸಿಕಲಿ ಇವರ ಸೇಲ್ಸ್ ಏನು ಕಮ್ಮಿ ಆಗಿಲ್ಲ, ಸೇಲ್ಸು ಮತ್ತು ಪ್ರಾಫಿಟ್ ಮಾರ್ಜಿನ್ ಏನು ಕಮ್ಮಿ ಆಗಿಲ್ಲ ಇವ್ರದ್ದು, ಅಥವಾ ಎಲ್ಲ ಸೂಪರ್ ಡೂಪರ್ ಆಗಿದೆ. ಆದರೆ ಒಂದು ಚಾರ್ಟ್ ನೋಡೋಣ ಈಗ. ಚಾರ್ಟ್ ನೋಡಿದ್ರೆ ನಿಮಗೆ ಟಾಟಾ ಎಲ್ಕ್ಸಿ ಅಲ್ವಾ, ಟಾಟಾ ಎಲೆಕ್ಸಿಲಿ ಇದ್ದೀನಿ ನಾನೀಗ, ಡೈಲಿ ಚಾರ್ಟಲ್ಲಿದ್ದೀನಿ ನೋಡಿ. ಪೀಕಿಂದ ಇದು ಆಲ್ಮೋಸ್ಟು ನಿಮಗೆ ಎಷ್ಟು ಪರ್ಸೆಂಟ್ ಡಿಸ್ಕೌಂಟ್ ಸಿಗ್ತಿದೆ ನೋಡೋಣ ಒಂದೊಂದು ನಿಮಿಷ. ಪ್ರೈಸ್ ರೇಂಜ್ ನೋಡ್ಬಿಟ್ಟು ಇಲ್ಲಿಂದ ಈ ಪಾಯಿಂಟಿಂದ ಈ ಪಾಯಿಂಟಿಗೆ ಬಂದರೆ ಆಲ್ಮೋಸ್ಟ್ ನಿಮಗೆ 39-40% ನಿಮಗೆ ಈ ಸ್ಟಾಕು ಡಿಸ್ಕೌಂಟಲ್ಲಿ ಸಿಗ್ತದೆ ಅಂತ ಅರ್ಥ. ಇಲ್ಲಿದೆ ಪ್ರಾಬ್ಲಿ, ಸಾರಿ, ಈ ಪಾಯಿಂಟಲ್ಲಿದೆ. ಆಲ್ಮೋಸ್ಟ್ 35% ನಿಮಗೆ ಆಲ್ ಟೈಮ್ ಹೈಯಿಂದ ಅದು ಡಿಸ್ಕೌಂಟಲ್ಲಿ ಬಂದಿದೆ ಅಂತ ನೀವು ನೋಡ್ಕೋಬೋದು ಈ ಪಾಯಿಂಟಲ್ಲಿ ಅಲ್ವಾ. ಸೊ ನನಗೆ ಲಾಸ್ಟ್ 10 ಇಯರ್ಸಲ್ಲಿ ನೋಡೋಣ ಆಯಿತಾ. 10 ಇಯರ್ಸಲ್ಲಿ 2013, 10 ಇಯರ್ಸ್ ಬೇಕಾದ್ರೆ ನಾನು ವೀಕ್ಲಿ ಹೋಗಬೇಕು. 13 ಅಲ್ವಾ, 2013ರಿಂದ ಇದು ಇದರ ಒಂದು ಪ್ರಾಫಿಟಬಿಲಿಟಿ ಆಲ್ಮೋಸ್ಟ್ ಒಂದು 30x ಆಗಿದೆ ಈ ಪಾಯಿಂಟಲ್ಲಿ. 37 2013 ಆ ಟೈಮೆಲ್ಲ 37 ರೂಪಾಯಿ 40 ರೂಪಾಯಿ ಈ ರೇಂಜಲ್ಲಿ ಇದ್ದಿದ್ದು, ಈಗ ಇದು ಕೂಡ ಕಮ್ಮಿ ಏನಾಗಿಲ್ಲ ಅಲ್ವಾ, ಇದು ಕೂಡ ಮಲ್ಟಿಪಲ್ ಎಕ್ಸ್ಗಳಾಗಿದೆ. ಅಂದರೆ ನಿಮ್ಮ ಪ್ರಾಫಿಟಬಿಲಿಟಿ, ನಿಮ್ಮ ಸೇಲ್ಸ್ ಬಂದು 6x ಆಗಿತ್ತು, ನಿಮ್ಮ ಪ್ರಾಫಿಟಬಿಲಿಟಿ ಬಂದು ಆಲ್ಮೋಸ್ಟ್ 30x ಇತ್ತು. 30x ಅಂದರೆ 30 ಪಟ್ಟು ಜಾಸ್ತಿ ಆಗಿತ್ತು ಪ್ರಾಫಿಟಬಿಲಿಟಿ. ಅಂದರೆ ಗ್ರೋ ಆಗ್ತಾ ಇದೆ ಕಂಪನಿದ ಅರ್ಥ. ಆದರೆ ಶೇರ್ ಪ್ರೈಸ್ ನೋಡಿ ಇಲ್ಲಿ ಅಪ್ರಾಕ್ಸಿಮೇಟ್ಲಿ 100 ರೂಪಾಯಿ ಅಂತಲೇ ಇಟ್ಕೊಳ್ಳೋಣ, ಎಲ್ಲೊಂದು ಕಡೆ 100 ರೂಪಾಯಿ ಅಂತಲೇ ಇಟ್ಕೊಳ್ಳೋಣ, 13ರಲ್ವಾ, 131 ರೂಪಾಯಿ ಅಂತ ಇಟ್ಕೊಳ್ಳೋಣ. 131ರಲ್ಲಿ 6,900ರಲ್ಲಿ ಒಂದು ಕ್ಯಾಲ್ಕುಲೇಷನ್ ಮಾಡಿ ಇಮಿಡಿಯೇಟ್ ಟಕ್ ಅಂತ. I am very interested, ಮಾಡಿರಲ್ಲ, ನಿಮ್ಮ ಮುಂದೆ ಮಾಡೋಣ. ಸೊ 7,000 ರೂಪಾಯಿ ಡಿವೈಡೆಡ್ ಬೈ 131 ರುಪಿ ಅಂತ ಹೇಳಿದ್ರೆ ನಿಮಗೆ 53 ಪಟ್ಟು ಸ್ಟಾಕ್ ಬೆಲೆ ಜಾಸ್ತಿ ಆಗಿದೆ. ಸೊ ಸ್ಟಾಕಿನ ಬೆಲೆ ಇದು ಸೇಲ್ಸ್ ಜಾಸ್ತಿ ಆಗಿದೆ, ಇದು ಪ್ರಾಫಿಟಬಿಲಿಟಿ ಅಂದ್ರೆ ಕಂಪನಿ is doing good.
ಆದರೆ shares are doing even better ಅಂತ ಅನ್ಕೋಬೋದು. ಅಂದರೆ 52x ಅಷ್ಟು ನಿಮ್ಮ ಒಂದು ಶೇರ್ ಬೆಲೆ ಜಾಸ್ತಿ ಆಗಿದೆ ಇದು 10 ಇಯರ್ಸಲ್ಲಿ. ಸೊ ಅದಕ್ಕೆ ನಿಮ್ಮ ಸ್ಟಾಕ್ PE ಒಂದು 55 ಇದೆ, ನಿಮ್ಮ ಬುಕ್ ವ್ಯಾಲ್ಯೂಗೂ ನಿಮ್ಮ ಇದಕ್ಕೂ ಅಷ್ಟೊಂದು ದೊಡ್ಡದಿದೆ. ಬಟ್ ಇಷ್ಟೆಲ್ಲ ಕತೆಗಳಿದೆ just because company is doing very good. Company fundamentally super duper ಕೆಲಸ ಮಾಡ್ತದೆ, ಸ್ಟಾಕ್ ಬೆಲೆ ಮಾತ್ರ ಜಸ್ಟಿಫೈ ಆಗಿಲ್ಲ ಅಲ್ವಾ? ಅದಕ್ಕೆ ಒಂದು ಇಷ್ಟು ದೊಡ್ಡ ಒಂದು 35% ಅಷ್ಟು ಕರೆಕ್ಷನ್ ಯಾಕೆ ಆಲ್ ಟೈಮ್ ಇಂದ ಆಗಿದೆ ಅಂದರೆ ಇದೇ ಒಂದು ಕಾರಣಕ್ಕೆ ನಿಮಗೆ ಆಗಿರುವಂಥದ್ದು. ಈಗ ಮಾರ್ಕೆಟು ಇನ್ನೂ ಕರೆಕ್ಷನ್ ಜಾಸ್ತಿ ಇದೆಯಾ, ಬಾಕಿ ಇದೆಯಾ, ಮುಗೀತಾ ಚೆಕ್ ಮಾಡೋಣ. ಯಾಕೆ ಬಾಕಿ ಇರಬಾರ್ದು ಅಲ್ವಾ? Market is the boss, ಏನು ಬೇಕಾದ್ರೂ ಆಗ್ಬೋದು. ನೋಡಿ, ಇಲ್ಲಿಂದ ಇಲ್ಲಿ ನಾವು ಒಂದು ಫಿಬೊನಾಚಿ ಹಾಕೊಂಡ್ರೆ ಇದು ನನಗೆ ಆಲ್ಮೋಸ್ಟ್ 0.618 ಇಂದ ಇದು ನೋಡಿ ಒಂದು ದೊಡ್ಡ ಒಂದು ಕರೆಕ್ಷನ್ ಆಯಿತು. ಈ ಒಂದು ದೊಡ್ಡ ಮೂವಿಗೆ ದೊಡ್ಡ ಒಂದು ಕರೆಕ್ಷನ್ ಆಯಿತು. ಕರೆಕ್ಷನ್ ಆಗಿ ಈ ಒಂದು ಟ್ರೆಂಡಿಗೆ ಒಂದು ಬಿ ಆಯಿತು. ಈಗ ಇದನ್ನ ಎ ಅಂತ ಕರ್ಕೊಂಡ್ರೆ, ಈಗ ನಾನು ಬಿ ಅನ್ಕೊಂಡ್ರೆ, ಈಗ ನನ್ನ ಸಿ ಆಗ್ತಾ ಇದೆ ಅಂತ ಅನ್ಕೋಬೋದು ನಾವೀಗ ಅಲ್ವಾ? ನೋಡಿ, ಇದು ಫೇಲ್ಡ್ ಸಿ ಆಗಿ ಮಾರ್ಕೆಟ್ ಹಿಂಗೆ ಹೊಟ್ಟೋದ್ರೆ FOMO fear of missing out ಮಾಡ್ಕೋಬಾರ್ದು ನೀವು. ಸೊ ನನಗೆ ಈ ಒಂದು ಪಾಸಿಬಿಲಿಟೀಸು ಇದೆ, ಅದಕ್ಕೋಸ್ಕರ ನಾವು ಏನು ಮಾಡ್ಬೋದು ನೋಡೋಣ, ಆಯ್ತಾ? ಸೊ ಈಗ ಸ್ವಲ್ಪ ಚಾರ್ಟ್ ಎಂಟರ್ ಮಾಡೋಣ, ಏನು ಯಾವ ಎಲ್ಲಿ ಎಂಟರ್ ಮಾಡ್ಬೋದು, ಏನು ಕತೆ ಮಾಡ್ಬೋದು ಅಂತ ನಾನು ಸ್ವಲ್ಪ ನೋಡಲಿಕ್ಕೆ ಪ್ರಯತ್ನ ಪಡೋಣ. ಈಗಂತೂ ಒಂದು ಎ ಆಯಿತು, ಒಂದು ಬಿ ಆಗಿದೆ, 0.618 ಲೆವೆಲ್ ಬಂದಿದೆ. ಅಲ್ಲಿಂದ ಮತ್ತೆ ವಾಪಸ್ ರಿವರ್ಸ್ ಬಂದಿದೆ. ನನಗೆ ಈ ಒಂದು ಜಾಗದಲ್ಲಿ ಒಂದು ಅಡ್ಜಸ್ಟ್ ಒಂದು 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 ಪ್ರೈಸ್ ಆಕ್ಷನ್ ಝೋನ್ ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ, ಆಯ್ತಾ? ಪ್ರೈಸ್ ಆಕ್ಷನ್ ಝೋನ್ ಆಗಿದೆ. ಈ ಜಾಗದಲ್ಲಿ ಬಂದು ನಿಂತ್ಕೊಂಡು ವಾಪಸ್ ರಿಯಾಕ್ಷನ್ ತಗೊಂಡಿದೆ, ವಾಪಸ್ ಈ ಜಾಗದಲ್ಲಿ ಝೋನಲ್ಲಿ ಬಂದು ವಾಪಸ್ ಮೇಲೆ ಹೋಗಿದೆ, ಆಯ್ತಾ? ಈ ಜಾಗದಲ್ಲಿ ಮತ್ತೆ ಇದು ರಿಯಾಕ್ಷನ್ ತಗೊಂಡಿದೆ, ಮತ್ತೆ ಈ ಜಾಗದಲ್ಲೆಲ್ಲ ಝೋನಲ್ಲೆಲ್ಲ ನಿಮಗೆ ಸಪೋರ್ಟ್ ತಗೊಂಡಿದೆ. ಸೊ ಹಾಗಾಗಿ ನನಗೆ ಒಂದು ಮೇಜರ್ ಒಂದು ಪ್ರೈಸ್ ಆಕ್ಷನ್ ಲೆವೆಲ್ ಆದ್ರಿಂದ ಈ ಜಾಗದಲ್ಲಿ ಒಂದು ಝೋನ್ ಬಿಲ್ಡ್ ಮಾಡ್ಕೊಂಡಿದ್ದೀನಿ ಸುಮ್ಮನೆ ಫಾರ್ my sake. ಅದು ಒಂದು ಅಬ್ಸರ್ವೇಷನ್. ಎರಡನೇ ಅಬ್ಸರ್ವೇಷನ್ ಇಚಿಮೋಕು ಹಾಕೊಳ್ಳೋಣ. ಇಚಿಮೋಕು ಹಾಕೊಂಡು ನೋಡಿದ್ರೆ ನಿಮಗೆ ಈಗ ಎಂಟೈರ್ ಜರ್ನಿ ನೋಡ್ಕೊಳ್ಳಿ, ಪಾಯಿಂಟಲ್ಲಿ ನೋಡಿ, ಇದು ಎಂಟೈರ್ ಜರ್ನಿ TS KS ಮೇಲೆ ಹೋಗ್ತಾ ಇತ್ತು. ಈ TS KS ಒಳಗೆ ಬಂದು TS KS ಕೆಳಗೆ ಇದೆ, ಕರೆಕ್ಟಾಗಿ KS ಕೆಳಗೆ ಇದೆ. ಸದ್ಯಕ್ಕೆ KSನ ಸಪೋರ್ಟ್ ಆಗಿ ಇಟ್ಕೊಳ್ಳೋಣ ಅಂದ್ಕೊಂಡ್ರು KS ಕೆಳಗೆ ಬಂದು KS ಕೆಳಗೆ ಇದೆ, ಪ್ಲಸ್ ಕ್ಲೌಡ್ ಕೆಳಗೂ ಇದೆ ಈ ಪಾಯಿಂಟಲ್ಲಿ ಅಲ್ವಾ? ಸೊ ನನಗೆ ಇದು ಸಿ ಕಂಟಿನ್ಯೂ ಆಗತ್ತಾ ಇಲ್ವಾ ಅಂತ ನೋಡೋಕ್ಕೆ ನೋಡಿ, ABC ಅಂತ ಹೇಳಿದ ನಿಮಗೆ, ಇದು ಸಿ ಕಂಟಿನ್ಯೂ ಆದರೆ A equal to C ಹಾಕೊಂಡು A equal to C ನೋಡೋಣ. ಅರೌಂಡ್ ಆ ಝೋನ್ಗಳಲ್ಲಿ ನಮಗೆ ಅಕ್ಯುಮುಲೇಟ್ ಮಾಡ್ಬೋದು ಅಂತ ನೋಡ್ಬೋದು ನಾವು, ಆಯ್ತಾ? ಅಕ್ಯುಮುಲೇಟ್ ಮಾಡೋಕ್ಕೆ ಅಲ್ಲಿ ಅನ್ಲೆಸ್ ಅಂಟಿಲ್ ನನಗೆ ಕೆಲವು ಕಂಡೀಷನ್ ಬ್ರೇಕ್ ಆಗೋ ತನಕ ತೋರಿಸ್ತೀನಿ ನಿಮಗೆ. ನೋಡಿ, 4280 280 ಅಂತ ತೋರಿಸ್ತಾರೆ. ಈ ಝೋನಲ್ಲಿ ಅಕಸ್ಮಾತ್ ಬಂದ್ರು ಸಿ ಈ ಥರ ಬಂದ್ರೂ ಇದು 30x. ನಿಮ್ಮ ಸೇಲ್ಸು ಪ್ರಾಫಿಟಬಿಲಿಟಿ 30x ಆಗಿದೆ. ಸ್ಟಾಕ್ ಪ್ರೈಸ್ ಕೂಡ ಅರೌಂಡ್ 4280 30x ಆಗ್ಬೋದೇನೋ ನೋಡೋಣ ಅಲ್ವಾ? 4280 ಡಿವೈಡೆಡ್ ಬೈ 130 ಅಲ್ವಾ, 32x. So approximately that. ಅಂದರೆ ನನಗೆ ನನ್ನ ಸೇಲ್ಸ್ಗೆ ಅನುಗುಣವಾಗಿ ಸ್ಟಾಕ್ ಪ್ರೈಸು 4280 ಇರೋದು, ಅಪ್ರಾಕ್ಸಿಮೇಟ್ಲಿ 4280 ಇರೋದು. ಎಂಥ ಬ್ಯೂಟಿ ಅಲ್ವಾ ಇದು? ಸೊ 4280 ಇದೆ. ಮಾರ್ಕೆಟ್ ಇಲ್ಲಿ ತನಕ ಬರಬೇಕು ಅಂತ ರೂಲ್ಸ್ ಇಲ್ಲ, ಆಯ್ತಾ? Because of the demand ಏನಾಗ್ಬೋದು, ಮಾರ್ಕೆಟ್ ನನಗೆ ಫೇಲ್ಡ್ ಸಿ ಆಗ್ಬೋದು, ಬುಲ್ಲಿಶ್ನೆಸ್ ಜಾಸ್ತಿ ಆದರೆ ಫೇಲ್ಡ್ ಸಿ ಆಗ್ಬೋದು. ಸೊ ನೀವು ಏನು ಐಡಿಯಲ್ಲಿ ಏನು ಮಾಡ್ಬೋದು, ಅಕಸ್ಮಾತ್ market continues to go down ಅಂದರೆ ಅರೌಂಡ್ ಈ ಜಾಗದಲ್ಲಿ, ಅಂದರೆ ಈ ಒಂದು ಒಂದು ಪ್ರೈಸ್ ಆಕ್ಷನ್ ಲೆವೆಲಲ್ಲಿ ಇಲ್ಲಿ ನೋಡಿ, ಮಾರ್ಕೆಟ್ ರಿಯಾಕ್ಟ್ ಮಾಡಿದೆ, ಇಲ್ಲಿಂದ ರಿಯಾಕ್ಟ್ ಮಾಡಿದೆ ಅಲ್ವಾ, ಇಲ್ಲಿಂದ ರಿಯಾಕ್ಟ್ ಮಾಡಿದೆ ಮಾರ್ಕೆಟ್. ಸೊ ಅರೌಂಡ್ ಈ ಜಾಗದಲ್ಲಿ ಅಂದರೆ ಅರೌಂಡ್ 6,000ದಲ್ಲಿ ಅಕ್ಯುಮುಲೇಟ್ ಮಾಡ್ಬೋದು ಈ ಪಾಯಿಂಟಲ್ಲಿ. ಈ 6,000 ಕೆಳಗೆ ಮಾಡ್ಕೊಂಡ್ರೆ ನಾವು ಆ 5280 42 42 ಏನು 4280 ಅಲ್ವಾ, I equal to C, ಆ ಲೆವೆಲ್ ಕೂಡ ನಾವು ಅಕ್ಯುಮುಲೇಷನ್ ಮಾಡಲಿಕ್ಕೆ ನಾವು ಈ ಪಾಯಿಂಟಲ್ಲಿ ಪ್ರಯತ್ನ ಪಡ್ಬೋದು. ನಾನಂತೂ ಪ್ರಯತ್ನ ಪಡ್ತೀನಿ, ಆ ಜಾಗದಲ್ಲಿ ಬಂದಾಗ ನಾನಂತೂ ಪ್ರಯತ್ನ ಪಡ್ತೀನಿ. ಬಟ್ ಅಕಸ್ಮಾತ್ ಏನಾದರೂ ಮಾರ್ಕೆಟು ಒಂದು ಬುಲ್ ರನ್ ಕೊಟ್ಕೊಂಡು ಅಂದ್ಕೊಂಡ್ರೆ ನಾನು ಫಸ್ಟ್ ಏನು ಮಾಡ್ತೀನಿ, ಫಸ್ಟ್ ನಾನು ಒಂದು ಸ್ವಿಂಗ್ ಟ್ರೇಡಿಂಗ್ ಆಪರ್ಚುನಿಟಿ ಫಸ್ಟ್ ನಾನು ಎಂಟರ್ ಆಗ್ತೀನಿ. ಯಾಕಂದ್ರೆ ನನಗೆ ಫಂಡಮೆಂಟಲಿ ಸ್ಟ್ರಾಂಗ್ ಸ್ಟಾಕ್, ನನಗೆ ಟಾಟಾ ಎಲ್ಕ್ಸಿ ಇದು ಫಂಡಮೆಂಟಲಿ ಸ್ಟ್ರಾಂಗ್ ಸ್ಟಾಕ್. ನಾನು ಇನ್ವೆಸ್ಟರ್ ಅಲ್ಲ ಇದರಲ್ಲಿ. ಸೊ ನಾನು ಇನ್ವೆಸ್ಟರ್ ಆಗಬೇಕು. ನಾನು ಏನು ಮಾಡ್ತಾ ಇದ್ದೀನಿ, ಇನಿಷಿಯಲಿ ನಾವು ಒಂದು ಅಮೌಂಟ್ನ ನಾನು ಫಾರ್ ಸ್ವಿಂಗ್ ಟ್ರೇಡಿಂಗ್ ಪರ್ಪಸ್ನ ಇನ್ವೆಸ್ಟ್ ಮಾಡ್ತೀನಿ ಅನ್ಕೊಳ್ಳೋಣ. ಸ್ವಿಂಗ್ ಟ್ರೇಡಿಂಗ್ ಪರ್ಪಸ್ ಏನು ಮಾಡ್ತೀನಿ ನಾನು? ಸ್ವಿಂಗ್ ಟ್ರೇಡಿಂಗ್ ನಂಗೆ ಏನು ಭಯ ಅಂದರೆ, ಇಲ್ಲೊಂದು 0.618 ಇತ್ತು, ನಾನು 0.786 ಇದೆ. ಅಕಸ್ಮಾತ್ ಮಾರ್ಕೆಟ್ 0.786 ರೀಚ್ ಆಗಿ ವಾಪಸ್ ಕೆಳಗೆ ಬರ್ಲಿಕ್ಕೆ ಶುರು ಮಾಡಿದ್ರೆ ನಾನು ಇಲ್ಲಿ ಪ್ರಾಫಿಟ್ ಬುಕ್ ಮಾಡ್ಕೊಡ್ತೀನಿ. ಅದೇ ಸ್ವಿಂಗ್ ಟ್ರೇಡರ್ ನಾನು ಪ್ರಾಫಿಟ್ ಬುಕ್ ಮಾಡ್ಕೋತೀನಿ. ಮಾರ್ಕೆಟ್ ಕಂಟಿನ್ಯೂ ಆದರೆ I continue being an investor, simple as that. I continue being an investor. ಯಾಕಂದ್ರೆ ನನಗೆ ಮಾರ್ಕೆಟ್ ಇದು ಆಲ್ ಟೈಮ್ ಹೋಗ್ಲಿಕ್ಕೆ ಸಾಧ್ಯತೆ ಇದೆ. ಸ್ಪ್ಲಿಟ್ ಗಿಟ್ ಆದರೆ ಫ್ಯೂಚರಲ್ಲಿ ನನಗೆ ಅದೆಲ್ಲ ಸಿಗುತ್ತೆ. ಸೊ ನನಗೆ ಈ ಒಂದು ಜಾಗ ತನಕ ನಾನು ಸ್ವಿಂಗ್ ಟ್ರೇಡಕ್ಕೆ ಮಾಡ್ತೀನಿ. ಇಲ್ಲಿ ರಿಯಾಕ್ಷನ್ ಕೊಡದೆ ಮಾರ್ಕೆಟ್ ಕಂಟಿನ್ಯೂ ಆದರೆ ನಾನು ಆಸ್ ಅನ್ ಇನ್ವೆಸ್ಟರ್ ಇಲ್ಲಿ ಬದಲಾಗ್ತೀನಿ. ಸೊ ನನ್ನ ಇನ್ವೆಸ್ಟ್ಮೆಂಟ್ ಎಲ್ಲಾಗಿರುತ್ತೆ, ನನಗೆ ಮಾರ್ಕೆಟಲ್ಲಿ ಈ ಒಂದು ಇಚಿಮೊಕು ಏನು ಹಾಕೊಂಡಿದ್ದೆ ನೋಡಿ, ನನ್ನ ಸ್ಟ್ರಾಟಜಿ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ನಾನು ಸ್ಟ್ರಾಟಜಿ ಬಿಲ್ಡ್ ಮಾಡ್ಕೋತಾ ಇದ್ದೀನಿ. So it's I being adaptive ಅಷ್ಟೇ. ಸೊ ನನಗೆ ಮಾರ್ಕೆಟಲ್ಲಿ ಈಗ ಸದ್ಯಕ್ಕೆ ನನಗೆ ಈ ಒಂದು ಇದಕ್ಕೆ ಒಂದು ಕರೆಕ್ಷನ್ ಥರ ಬಂದಿದೆ. ಕ್ವಿಕ್ ರಿವರ್ಸಲ್ ಅಲ್ಲ ಇದು, ಅರ್ಥ ಮಾಡ್ಕೊಳ್ಳಿ, ಇದು ಕರೆಕ್ಟಿವ್ ಆಗಿ ಬರ್ತದೆ. ಅದಕ್ಕೋಸ್ಕರ ಈ ಥರ ಒಂದು ಅನಾಲಿಸಿಸ್ ಮಾಡ್ತಾ ಇರೋದು ನಾನು. ಸೊ ಈ ಒಂದು ಟ್ರೆಂಡಿಗೆ ಈ ಒಂದು ಕರೆಕ್ಷನ್ ಆಗಿದೆ. ಇದು ಅರೌಂಡ್ 0.61876 ಲೆವೆಲ್ ಬಂದಿದೆ, ತೋರಿಸ್ಬಿಡ್ತೀನಿ ಅದು ನೋಡಿ. 0.78 ಇಂದ ರಿಬೌಂಡ್ ಹೊಡಿತಾ ಇದೆ. ಸೊ ನನಗೆ ಮಾರ್ಕೆಟಲ್ಲಿ ಅಕಸ್ಮಾತ್ TS KS SSB ಈ ಒಂದು ಝೋನಲ್ಲಿ ಎಂಟರ್ ಆಗ್ಬಿಟ್ರೆ ಮಾರ್ಕೆಟು, ನಾನು ಸ್ವಿಂಗ್ ಟ್ರೇಡ್ ಎಂಟರ್ ಆಗ್ತೀನಿ. ಅಂದರೆ ಅಟ್ಲೀಸ್ಟ್ TS KS ಒಳಗೆ ಹೋಗಬೇಕು. TS ಒಳಗೆ ಹೋಗಿದೆ ಸ್ವಲ್ಪ, ಹಂಗೆ ಹೋಗಿ ಸ್ವಲ್ಪ ಅಲ್ಲೇ ಆಟಾಡ್ತಾ ಇದೆ ನನಗೆ. ಸೊ KS ಒಳಗೆ ಹೋಗಬೇಕು, ಹೋದರೆ ನಾನು ಎಂಟರ್ ಆಗ್ತೀನಿ ಟಾಟಾ ಎಲೆಕ್ಸಿಯಲ್ಲಿ. ಅರೌಂಡ್ ಈ ಝೋನಲ್ಲಿ ಎಂಟರ್ ಆಗ್ಬಿಟ್ರೆ ಸಾಕು ನನಗೆ, ಅಥವಾ SSB ಒಳಗೆ ಎಂಟರ್ ಆದರೆ ನೋಡೋಣ ಎಲ್ಲಿ ಎಂಟರ್ ಆಗುತ್ತೆ ಅಂತ ನೋಡೋಣ. ಸೊ ಎಲ್ಲಿ ಆಪರ್ಚುನಿಟಿ ಕೊಡುತ್ತೆ ನೋಡೋಣ. ಅರೌಂಡ್ ಈ ಝೋನಲ್ಲಿ ನಂಗೆ ಎಂಟ್ರಿ ಸಿಕ್ಕರೆ ನನಗೆ ನಾನೊಂದು 0.76ಗೆ ಸ್ವಿಂಗ್ ಟ್ರೇಡಿಂಗ್ ಎಂಟರ್ ಆಗಿರ್ತೀನಿ. ಸೊ ನನಗೆ ಇಲ್ಲಿ ರಿಯಾಕ್ಷನ್ ಆದರೆ ಎಕ್ಸಿಟ್ ಮಾಡ್ಕೊಂಡ್ಬಿಡ್ತೀನಿ. ಯಾಕಂದ್ರೆ ನನಗೆ ಈ ರಿಯಾಕ್ಷನ್ ಆದರೆ ಎಲ್ಲಿಗೆ ಹೋಗಬೇಕು, 4280 ನೋಡೋದಲ್ಲ, A equal to C ಆ ಲೆವೆಲ್ ತನಕ ಹೋಗ್ಬೋದು. ಇನ್ನು ಸ್ವಲ್ಪ 5,000 ತನಕ ಬರ್ಬೋದು, ಅವಾಗ ಎ ಈಕ್ವಲ್ ಟು ಸಿ ಸ್ವಲ್ಪ ಮೇಲ್ ಬರುತ್ತೆ. ಸೊ ಆ ಒಂದು ಎ ಈಕ್ವಲ್ ಟು ಸಿ ಲೆವೆಲ್ಗಳಿಗೆ ನಾನು ಮನೆ ಅಕ್ಯುಮುಲೇಟ್ ಮಾಡಿ ಟ್ರೈ ಮಾಡ್ತೀನಿ. ಈ ಜಾಗ ಬಂದರೆ 100% ನಾನು ಮತ್ತೆ ಇನ್ವೆಸ್ಟರ್ ಹಾಕಿ ನಾನು ಇಲ್ಲಿ ಎಂಟರ್ ಆಗಿ ಪ್ರಯತ್ನ ಪಡ್ತೀನಿ. ಸದ್ಯಕ್ಕೆ ನಾನು ಇಲ್ಲಿ ಸ್ವಿಂಗ್ ಟ್ರೇಡಿಂಗ್ ಆಪರ್ಚುನಿಟಿಗಳಿಗೆ ನಾನು ನೋಡ್ತಾ ಇರ್ತೀನಿ. ಮಾರ್ಕೆಟ್ ಕೆಳಗೆ ಹೋಗ್ಲಿಕ್ಕೆ ಶುರು ಮಾಡಿದ್ರೆ ಅರೌಂಡ್ ಈ ಜಾಗದಲ್ಲಿ 6,000ದಲ್ಲಿ ನಾನು ಅಕ್ಯುಮುಲೇಟ್ ಮಾಡ್ತೀನಿ. ಇದನ್ನು ಬಿಟ್ ಮಾಡ್ಕೊಂಡ್ರೆ ನಾನು ಎ ಈಕ್ವಲ್ ಟು ಸಿ ಲೆವೆಲ್ಗಳಿಗೆ ನಾನು ಮತ್ತೆ ಅಕ್ಯುಮುಲೇಷನ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ ಫಾರ್ ಇನ್ವೆಸ್ಟ್ಮೆಂಟ್ ಪರ್ಪಸ್. ಮಾರ್ಕೆಟ್ ಅಕಸ್ಮಾತ್ ಏನಾದರೂ ಈ 0.786 ಮೇಲೂ ಹಿಂಗೆ ಹೊಡೆದ್ರೆ ನನ್ನ ಸ್ವಿಂಗ್ ಟ್ರೇಡಿಂಗ್ ಏನು ಪೊಸಿಷನ್ ಇದೆ ಜಾಸ್ತಿ ಮಾಡ್ತೀನಿ ನಾನು, ಡಿಪೆಂಡಿಂಗ್ ಆನ್ ನನ್ನ ಇನ್ವೆಸ್ಟ್ಮೆಂಟ್ ಕೆಪಾಸಿಟಿ ನಾನು ಮತ್ತೆ ಇದರಲ್ಲಿ ನಾನು ತೊಗೊಳಕ್ಕೆ ಹೋಗ್ತಾ ಬರ್ತಾ ಇದ್ದೆ. ಇದು ನನ್ನ ಒಂದು ಟಾಟಾ ಎಲೆಕ್ಸಿಯ ಒಂದು ಇನ್ವೆಸ್ಟ್ಮೆಂಟ್ ಆಪರ್ಚುನಿಟಿಗೆ ಅಥವಾ ಟ್ರೇಡಿಂಗ್ ಆಪರ್ಚುನಿಟಿಗೆ ಕಂಬೈನ್ಡ್ ಆಗಿ ನಾನು ಹೆಂಗೆ ಮಾಡ್ಬೋದು ಅಂತ ಒಂದು ವಿಶ್ಲೇಷಣೆ. ಈಗ ನೆಕ್ಸ್ಟ್ ನಾವು ಒಂದು ವೆರಿ ಇಂಟ್ರೆಸ್ಟಿಂಗ್ ಕಂಪನಿ ಆಯ್ತಾ. ಇದು ನಮ್ಮ ಬೆಂಗಳೂರು ಹೊಸೂರಲ್ಲೇ ಇರೋ, ಬೆಂಗಳೂರು ಹೊರವಲಯದಲ್ಲಿರುವಂಥ ಕಂಪನಿ. ಈ ಕಂಪನಿ ಆಕ್ಚುಲಿ ಬಂದು ತುಂಬ ಒಂದು ಲೆಗಾರ್ಡ್ ಅಂತ ಹೇಳ್ತಾರೆ. ಲೆಗಾರ್ಡ್ ಅಂದ್ರೆ ತುಂಬ ಸ್ಲೋ ಆಗಿ ಮೂವ್ ಆಗ್ತಾ ಇದ್ದ ಕಂಪನಿ. ಅಂದ್ರೆ ಇದು ಇನ್ವೆಸ್ಟ್ ಮಾಡ್ಬಿಟ್ರೆ ಅದು ಮುಂದೆನೇ ಹೋಗಲ್ಲ, ಒಂದು FD ಥರ ಕಂಪನಿ, ಡಿವಿಡೆಂಡ್ಸ್ ಬರ್ತಾ ಇರುತ್ತೆ, ಇಟ್ಕೊಂಡು ಕೂರೋಣ, ಆ ಥರ ಒಂದು ಮೆಂಟಾಲಿಟಿ ಇರುವಂಥ ಕಂಪನಿ. ಬಟ್ ರೀಸೆಂಟ್ ಟೈಮಲ್ಲಿ ತುಂಬ ದೊಡ್ಡ ಒಂದು ರ್ಯಾಲಿ ಕೊಟ್ಟು, ಆ ರ್ಯಾಲಿ ಕೊಟ್ಟ ಮೇಲೆ ಮಾರ್ಕೆಟ್ ಈಗ ಇನ್ವೆಸ್ಟಬಲ್ ಅಲ್ವಾ ಅಂತ ಕೂಡ ನಾವು ಇದನ್ನ ಚೆಕ್ ಮಾಡೋಣ. ಆ ಕಂಪನಿ ಯಾವುದು ಅಂತ ನೋಡೋಣ. ಸೊ ನಮ್ಮ ನೆಕ್ಸ್ಟ್ ಕಂಪನಿ ಬಂದು ಅಶೋಕ್ ಲೇಲ್ಯಾಂಡ್ ಅಂತ. ನೀವು ಅಶೋಕ್ ಲೇಲ್ಯಾಂಡ್ ನೋಡಿರ್ಬೋದು. ಅಶೋಕ್ ಲೇಲ್ಯಾಂಡ್ಗಳು ಟ್ರಕ್ಗಳ ಕಂಪನಿ. ಟ್ರಕ್ ಅಂದ್ರೆ MHCV ಅಂತ ಹೇಳ್ತಾರೆ. MHCV ಅಂದ್ರೆ medium and heavy commercial vehicle ಅಂತ ಹೇಳ್ತಾರೆ. MHCV ಅಂದ್ರೆ medium and heavy commercial vehicle ಅಂತ. ಇವು ತಮಾಷೆ ನೋಡಿದ್ದು is the flagship company of the Hinduja group. Hinduja group ಅವ್ರದ್ದು ಅಥವಾ ಅಶೋಕ್ ಲೇಲ್ಯಾಂಡ್ ಅದು. ಸೊ ಹಿಂದೂಜಾ ಗ್ರೂಪ್ ನಮ್ಮ ಇಂಡಿಯಾದ ಒಂದು ಒಳ್ಳೆ ಬಿಸ್ನೆಸ್ ಫ್ಯಾಮಿಲಿ, ಅಂದ್ರೆ ಒಳ್ಳೆ ಬಿಸ್ನೆಸ್ ಮೈಂಡ್ ಇರುವಂತಹ ಒಂದು ಕಂಪನಿ ಫ್ಯಾಮಿಲಿ ಅದು. ಸೊ ಇವರು strong brand and well diversified distribution and service network. ಅಂದ್ರೆ ಇವರು ಆಲ್ ಓವರ್ ಇಂಡಿಯಾ ಮಾತ್ರ ಅಲ್ಲ, 50 ಕಂಟ್ರೀಸ್, 50 ದೇಶಗಳಲ್ಲಿ ಇವರು ಇದಿದೆ. ಸೊ ಇವರು ಎಲ್ಲ ಕಡೆ ಒಂದು ಒಳ್ಳೆ ಸರ್ವಿಸ್ ಸೆಂಟರ್. ಟಾಟಾ ಟ್ರಕ್ಗಳು, ಟಾಟಾ MHCVಗಳು ಹೆಂಗಿದೆ, ಮಹೀಂದ್ರಾ MHCV ಇದೆ, ಅಶೋಕ್ ಲೇಲ್ಯಾಂಡು ಅದಕ್ಕಿಂತ ಜಾಸ್ತಿನೇ ಅಂತ ಅನ್ಕೋಬೋದು ಒಂದು ಲೆವೆಲ್ಗೆ. ಅಷ್ಟು ಅಂದ್ರೆ ಅದು ಅವ್ರ ಲೆವೆಲ್ಗೆ ಅಂತ ಅನ್ಕೋಬೋದು. ಅಷ್ಟು ದೊಡ್ಡ ಒಂದು ಇವ್ರದ್ದು ಸರ್ವಿಸ್ ಸೆಂಟರ್ಗಳು ಮತ್ತು ಡಿಸ್ಟ್ರಿಬ್ಯೂಷನ್ ನೆಟ್ವರ್ಕ್ಗಳು ಇವ್ರದ್ದು ಇದೆ, ಆಯ್ತಾ? ಇವ್ರದ್ದು manage driver training institute across the India and having trained over 8 lakh drivers since inception. 8 lakh ಡ್ರೈವರ್ಗಳನ್ನ driver ಮಾಡಿದ್ದಾರೆ. ಇದು ಸ್ಪೆಷಾಲಿಟಿ ಅಂದರೆ ಇವರು ಡ್ರೈವರ್ಗಳಿಗೆ ಟ್ರೈನಿಂಗ್ ಕೊಡ್ತಿರೋದ್ರಿಂದ ಇವ್ರುಗಳಿಗೆ ಜಾಸ್ತಿ ಜನ ಈ ಟ್ರಕ್ಗಳನ್ನ ತಗೋಬೋದು ಅಂತ ಒಂದು ಭಾವನೆ ಅಷ್ಟೇ, ಓಕೆನಾ? ಸೊ ಇವರ ಒಂದು ನಂಬರ್ಸ್ ನೋಡಿದ್ರೆ ROC ROI decent ಆಗಿದೆ. ಇವರ ಕರೆಂಟ್ ಪ್ರೈಸ್ ಬಂದು 228 ಇದೆ. ಇವರ ಒಂದು ಸ್ಟಾಕ್ ನೋಡೋಣ. ಇದೊಂದು ಮಿಡ್ ಕ್ಯಾಪ್ ಕಂಪನಿ ಅಂತ ಅನ್ಕೋಬೋದು. ಆಫ್ಟರ್ the stock move ಆದಮೇಲೆ ಮಿಡ್ ಕ್ಯಾಪ್ ಕಂಪನಿ ಅಂತ ಅನ್ಕೋಬೋದು ಇದನ್ನ. ಸೊ ಇದೊಂದು ತಮಾಷೆ ನೋಡಿ, ಅಶೋಕ್ ಲೇಲ್ಯಾಂಡ್ ನೋಡಿ, ಟಾಟಾ ಮೋಟಾರ್ಸ್ ಬಿಟ್ಟರೆ ಕೆಳಗೆ ಇವ್ರದ್ದಿದೆ, ಅಥವಾ because of Tata motors ಇವರ ಒಂದು ಎಮ್ ಕ್ಯಾಪ್ ತುಂಬ ದೊಡ್ಡದಾಗಿದೆ ಅಷ್ಟೇ, ಓಕೆನಾ? ಸೊ ಇದನ್ನ ಕೆಳಗೆ ಬರೋಣ. ಇದರಲ್ಲಿ ಇಂಪಾರ್ಟೆಂಟ್ ನಾನು ಒಂದು ಪ್ರಾಫಿಟ್ ಆ್ಯಂಡ್ ಲಾಸ್ ಸ್ಟೇಟ್ಮೆಂಟ್ ನೋಡ್ಕೊಳ್ಳಿ. ಪ್ರಾಫಿಟ್ ಆ್ಯಂಡ್ ಲಾಸ್ ನೋಡಿ, 11,800 ಲಾಸ್ಟ್ 10 ಇಯರ್ಸಲ್ಲಿ, ಆಯಿತಾ? 11,854 ಇದ್ದಿದ್ದು 4 ಪಟ್ಟು ಇವರ ಒಂದು ಸೇಲ್ಸ್ ಜಾಸ್ತಿ ಇದೆ. ಒಂದು ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ, that ಒಂದು MHCV company, 4 ಪಟ್ಟು ಇವರದ ಒಂದು ಸೇಲ್ಸ್ಗಳು ಜಾಸ್ತಿ ಆಗಿದೆ. ಇವರ ಒಂದು ಪ್ರಾಫಿಟಬಿಲಿಟಿ ನೋಡಿ, ಒಂದು ಮಧ್ಯದಲ್ಲಿ -228 ಅಂದರೆ ಇವ್ರದ್ದು ಹೈಲಿ ಒಂದು ಇದಾದ್ರಿಂದ ಇವರು ಆಮೇಲೆ ನೋಡಿ ಮಧ್ಯದಲ್ಲಿ ಎಷ್ಟೊಂದು ಇದ್ದಿದ್ರು, ಇವತ್ತು ಆಲ್ ಟೈಮ್ ಹೈ ಇವರೊಂದು ನೆಟ್ ಸೇಲ್ಸ್ಗಳನ್ನ ಮಾಡಿದ್ದಾರೆ. ಅದನ್ನು all time high net profit ಮಾಡಿದ್ದಾರೆ ಇವರು. ಸೊ ನೆಟ್ ಸೇಲ್ಸ್ ಕೂಡ ಆಲ್ ಟೈಮ್ ಹೈ, ಪ್ರಾಫಿಟ್ ಕೂಡ ಆಲ್ ಟೈಮ್ ಹೈ ಮಾಡಿದ್ದಾರೆ ಇವರು. ಇವರೊಂದು ಸ್ಪೆಷಾಲಿಟಿ ನಾವು ನೋಡಬೇಕಂದ್ರೆ ಇವರೊಂದು ಕ್ಯಾಶ್ ಫ್ಲೋ ನೋಡ್ಕೊಂಡು, ಇದು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ನೋಡೋಣ. 51.52 ಹಾಗೆ ಇದೆಯಾ? 51.52 ಅದೇ ಒಂದು ರೇಂಜಲ್ಲೇ ಇದೆ. ಇವರ FII investment ನೋಡಿ, FII investment, FIIಗಳು ಲಾಸ್ಟ್ ಫ್ಯೂ ಮಂತ್ಸಿಂದ, ಫ್ಯೂ ಇಯರ್ಸಿಂದ ಹೊರಗೋಗ್ತಾ ಇದ್ದಾರೆ. ಬಟ್ ಅಶೋಕ್ ಲೇಲ್ಯಾಂಡಲ್ಲಿ ಇವರು ಕನ್ಸಿಸ್ಟೆಂಟ್ ಆಗಿ ತಮ್ಮ ಒಂದು ಹೂಡಿಕೆನ ಇನ್ಕ್ರೀಸ್ ಮಾಡ್ಕೊಂಡಿದ್ದಾರೆ. 21.45% FII ಹೂಡಿಕೆ ಇದೆ. DI ಕೂಡ 12.33, ಸಣ್ಣ ಪ್ರಾಫಿಟ್ ಬುಕ್ ಮಾಡ್ಕೊಂಡಿದ್ದಾರೆ DI ಅವರು. ಬಟ್ ಇವರು ಕೂಡ ಒಂದು ಕನ್ಸಿಡರಬಲ್ ದೊಡ್ಡ, ಅಂದರೆ ಇವರ ಬುದ್ಧಿವಂತ ದುಡ್ಡು ಅಲ್ವಾ, ಬುದ್ಧಿವಂತ. ಇವ್ರದ್ದು ಇಂಪಾರ್ಟೆಂಟ್ ವಿಷಯ ನೋಡ್ಕೊಳ್ಳೋಣ ಇಲ್ಲಿ. ಇವರ ಒಂದು ಇಂಪಾರ್ಟೆಂಟ್ ವಿಷಯ ನೋಡ್ಕೊಳ್ಳೋದ್ರೆ ಇಲ್ಲಿ ನೋಡಿ, ಈ ಸ್ಟೈಲ್ ನೋಡಿ, 75th year record year, ಇದು 75 ವರ್ಷ ಆಯ್ತು ಈ ಕಂಪನಿಗಳು ಬಂದು, ರೆಕಾರ್ಡ್ ಇಯರ್ ಅಂತ ಹೇಳ್ತಿದ್ದಾರೆ. ಹೈಯೆಸ್ಟ್ ಎವರ್ ಸೇಲ್ಸ್ ರೆವೆನ್ಯೂ ಇದನ್ನು ನೋಡಿದ್ವಿ ನಾವು. ಹೈಯೆಸ್ಟ್ ಎವರ್ ಎಬಿಡ್ಡಾ ಕೂಡ ಹೈಯೆಸ್ಟ್ ಎವರ್ ಇದೆ. ಅಂದ್ರೆ ಇವ್ರ ಪ್ರಾಫಿಟ್ ಕೂಡ ತುಂಬಾ ಹೈ ಮಾಡಿದ್ದಾರೆ, ಅದು ನೋಡಿದ್ವಿ, ಅದನ್ನು ಕೂಡ ನೋಡಿದ್ವಿ ನಾವು ಅಲ್ವಾ. ಹೈಯೆಸ್ಟ್ ಎವರ್ ಮಾರ್ಜಿನ್ ಅದು ಕೂಡ ಎಬಿಡ್ಡಾ ಮಾರ್ಜಿನ್ ಇದು, ಆಯ್ತಾ. ನಿಯರ್ಲಿ ಝೀರೋ ನೆಟ್ ಡೆಟ್, ಅಷ್ಟು ದೊಡ್ಡ ಕಂಪನಿ, ಅಷ್ಟು ದೊಡ್ಡ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ, ಸಾಲ ಇಲ್ಲದೆ ಇರುವ ಕಂಪನಿ, ಪ್ರಾಫಿಟ್ ಮಾಡ್ತಾ ಇದೆ ರೆಗ್ಯುಲರ್ ಆಗಿ, ಸೇಲ್ಸ್ ಕೂಡ ಜಾಸ್ತಿ ಆಗಿದೆ ಕಂಪನಿ, ಅದು ವೆರಿ ಇಂಪಾರ್ಟೆಂಟ್. ಈಗ ಇದರಲ್ಲಿ ಈ ಮೀಡಿಯಂ ಟರ್ಮ್ ಗೋಲ್ಸ್ ನೋಡಿ, ಅಂದರೆ ಮೀಡಿಯಂ ಟರ್ಮ್ ಗೋಲ್ಸ್ ಅಂದರೆ ಈ ನಿಯರೆಸ್ಟ್ ಏನೇನು ಗೋಲ್ಸ್ ಇದೆ ಅಂತ ನೋಡಿ. ಜೂನ್ 2023 ಇದು PPT ಇದು, ಆಯ್ತಾ. Ready in next 24 months with all alternative fuels. ಬೇರೆ ಆಲ್ಟರ್ನೇಟಿವ್ ಫ್ಯೂಯಲ್ಸ್ ಏನಾದ್ರು EV vehicles ಇರ್ಬೋದು ಅಥವಾ ನಿಮ್ಮ ಒಂದು ಮೆಥನಾಲ್ ಓಡೋಂಥ ವೆಹಿಕಲ್ಸ್ ಇರ್ಬೋದು, ಪ್ರತಿಯೊಂದಕ್ಕೂ we are ready ಅಂತ ಹೇಳ್ತಿದ್ದಾರೆ. ಸೇಲ್ಸ್ ಏನು MHCV market share sales at above 30%, confidence moving to 35%. ಅಂದರೆ ಇವರು ಮಾರ್ಕೆಟ್ ಶೇರ್ನ ಅಂದರೆ ಟಾಟಾ ಎಲ್ಲ ಸೇರಿಕೊಂಡು 35% ಅಷ್ಟು ಮಾರ್ಕೆಟ್ ಶೇರ್ ತಗೊಳ್ತೀನಿ ಅಂತ ಹೇಳ್ತಿದ್ದಾರೆ. ಅಂದರೆ that's a great thing ಅಲ್ವಾ. ಇದರಲ್ಲಿ ತುಂಬ ದೊಡ್ಡ ಒಂದು ಪ್ರಾಫಿಟ್ ಮಾಡ್ತಾ ಇದೆ. ಈ ಥರ ಇದೆಲ್ಲ ಓದ್ಕೊಂಡು ಹೋಗಿದ್ದೆ ಎಲ್ಲನೂ. ನೆಕ್ಸ್ಟ್ ಜನ್ ಪ್ರಾಡಕ್ಟ್ಗಳನ್ನ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ, ಆಯಿತಾ. ಆಮೇಲೆ ಆಯಿತು, ಇದು ನೋಡಿದ್ವಿ ಇದನ್ನ. ಓಕೆ, ವೆರಿ ಇಂಪಾರ್ಟೆಂಟ್. ಇನ್ನೊಂದು ತೋರಿಸ್ತೀನಿ ತಮಾಷೆ ಅಂದ್ರೆ, ಇಲ್ಲಿ ನೋಡಿ, ಇದು ವೆರಿ ಇಂಪಾರ್ಟೆಂಟ್. ನಮ್ಮ ಇಂಡಿಯನ್ ಎಕಾನಮಿ, ಇವರ ಒಂದು ಕಂಪನಿ ಗ್ರೋ ಆಗಬೇಕು ಅಂದರೆ, ಈ ಕಂಪನಿ ಗ್ರೋ ಆಗಬೇಕು ಅಂದರೆ ಹೆವಿ ಟ್ರಕ್ ವೆಹಿಕಲ್ಸ್ ತಗೋಬೇಕು ಜನರು. ತಗೋಬೇಕು ಅಂದರೆ, ಕಮರ್ಷಿಯಲ್ ವೆಹಿಕಲ್ ತಗೋಬೇಕು ಅಂದರೆ ಯಾಕೆ ತಗೋತಾರೆ ಜನ? ಸರಕು ಸಾಗಾಣಿಕೆ ಜಾಸ್ತಿ ಮಾಡೋಕ್ಕೆ. ಆ ಸರಕು ಸಾಗಾಣಿಕೆ ಕಮ್ಮಿ ಆಗೋದ್ರೆ ಟ್ರಕ್ಕನ್ನು ಯಾರು ತಗೋತಾರೆ? ಸರಕು ಸಾಗಾಣಿಕೆ ಜಾಸ್ತಿ ಆದರೆ ಟ್ರಕ್ಗಳನ್ನ ತಗೋತಾರಲ್ವಾ. ಇದು ನೋಡಿ, ಇಂಡಿಯನ್ ಎಕಾನಮಿ 8.2% FY24 growth ಇದೆ, ಆಯಿತಾ. ಫೋರ್ಕಾಸ್ಟು ಎಷ್ಟಿದೆ, 7.2 ಇದೆ. CPI inflation ಈ ಥರ ಇದೆ, ಕಮ್ಮಿ ಆಗ್ತಾ ಇದೆ. ರೆಪೋ ರೇಟ್ ಈ ಥರ ಇದೆ. ಇದೆಲ್ಲ ನೋಡ್ಕೊಂಡು ಇವೇ GST ಮಾಡೋದ್ರಿಂದ ಟ್ರಾನ್ಸ್ಪೋರ್ಟೇಷನ್ಗಳು ತುಂಬ ಚೆನ್ನಾಗಿ ಓಡಾಡ್ತಾ ಇದೆ. ಮತ್ತು ರೈಲ್ವೆ ಫ್ರೈಟ್ ಟ್ರಾಫಿಕ್ ನೋಡಿ ಎಲ್ಲಾನು ಜಾಸ್ತಿ ಆಗ್ತಾ ಇದೆ. 1.4%, 2.4% traffic, major port traffic 1.2%, foreign tourist arrivals 15.8% ಜಾಸ್ತಿ ಆಗಿದೆಯಂತೆ. ಪೆಟ್ರೋಲ್ ಕನ್ಸಂಪ್ಷನ್ 14.1% ಜಾಸ್ತಿ ಆಗಿದೆಯಂತೆ. ಸೊ ಇದೆಲ್ಲ ನೋಡ್ಕೊಂಡ್ರೆ ನಿಮಗೆ ಓಕೆ, ಸರಕು ಸಾಗಾಣಿಕೆ ಜಾಸ್ತಿ ಆಗ್ತದೆ ಅಂತ ಅನ್ಕೋಬೋದು. ಇಂಡಸ್ಟ್ರಿ ವೈಸ್ ನೋಡಿದ್ರೆ IIP, mining, manufacturing, electric ಎಲ್ಲ, ಸಿಮೆಂಟ್ ಪ್ರೊಡಕ್ಷನ್ ಎಲ್ಲನೂ ಒಂದು ಗ್ರೋತ್ ಟ್ರಾಜೆಕ್ಟರಿ ಇದೆ, ಎಲ್ಲನೂ ಗ್ರೋ ಆಗ್ತಾ ಇದೆ ಎಲ್ಲನೂ. ಸೊ ಎಲ್ಲ ಗ್ರೋ ಆಗ್ಬೇಕಾದ್ರೆ ಸರಕು ಸಾಗಾಣಿಕೆ ಕೂಡ ಇವರು ಚೆನ್ನಾಗಿ ಆಗ್ಬೋದು ಅಂತ ಇವರೊಂದು ಇಲ್ಲಿ ಫೋಟೋಸ್ ನೋಡ್ಬೋದು. ಇವರೆಲ್ಲ ಇವರ ಒಂದು ಮ್ಯಾನುಫ್ಯಾಕ್ಚರಿಂಗ್ ಬಸ್ಗಳು ಮಾಡ್ತಾರೆ, ಟ್ರಕ್ಗಳು, ದೊಡ್ಡ ದೊಡ್ಡ ಟ್ರಕ್ಗಳು, ಚಿಕ್ಕ ಟ್ರಕ್ಗಳು ಪ್ರತಿಯೊಂದು ಇವ್ರು ಮಾಡ್ತಾರೆ. ಅಷ್ಟು ಮಾತ್ರ ಅಲ್ಲ, ಇವರು ಡಿಫೆನ್ಸ್ ಸೆಕ್ಟರ್ ಕೂಡ, ಎಲ್ಲ ನೋಡಿದೆ ನಾನು, ಡಿಫೆನ್ಸ್ ಸೆಕ್ಟರ್ ಕೂಡ ಇವರು ಎಂಟರ್ ಹಾಕಿ ಯೋಚನೆ ಮಾಡ್ತಿದ್ದಾರೆ. ಎಂಟರ್ ಆಗಿದ್ದಾರೆ ಆಲ್ರೆಡಿ. ಇನ್ನೂ ಅಡ್ವಾನ್ಸ್ಡ್ ಒಂದು ಕೆಲವು ವೆಹಿಕಲ್ಸ್ಗಳನ್ನ ಇವರು ಸಪ್ಲೈ ಡಿಫೆನ್ಸಲ್ಲಿ ಟಾಟಾ ಮೋಟಾರ್ಸು, BEML, Ashok Leyland ಇವರೆಲ್ಲ ಸಪ್ಲೈಯರ್ಸ್ ಆ್ಯಕ್ಚುಲಿ. ಬೇರೆ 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 ಥರ ವೆಹಿಕಲ್ಗಳನ್ನ ಇವರು ಸಪ್ಲೈ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಇವರ ಒಂದು ಇದು ಕೂಡ ತುಂಬ ಚೆನ್ನಾಗಿದೆ. ಅಶೋಕ್ ಲೇಲ್ಯಾಂಡ್ ಚಾರ್ಟ್ ನೋಡೋಣ ಇಮಿಡಿಯೇಟ್ ಫಾಸ್ಟಾಗಿ. ನೋಡಿ, ಅಶೋಕ್ ಲೇಲ್ಯಾಂಡ್ ಚಾರ್ಟ್ ನೋಡಿದ್ರೆ ನಿಮಗೆ ಇದು ಡೈಲಿ ಚಾರ್ಟಲ್ಲಿ ಇದ್ದೀನಿ. ಈ ಪಾಯಿಂಟಲ್ಲಿ ನೋಡ್ಬೋದು. ಇದೇ ಹೇಳ್ತೀನಿ ನಾನು, ತುಂಬ ಲೆಗಾರ್ಡ್ ಅಂದ್ರೆ ಏನೋ ಸ್ಲೋವಾಗಿ ಮೂವ್ ಆಗ್ತಾ ಇದ್ದಂಥ ಜಾಗ ಇದು ಒಂದು. ಇದು ಇಲ್ಲಿ ನೋಡ್ಕೊಂಡ್ರೆ ಈ ಪಾಯಿಂಟಲ್ಲಿ ನಿಮಗೆ ಅಶೋಕ್ ಲೇಲ್ಯಾಂಡ್ ನೋಡಿ, ಈ ಜಾಗದಲ್ಲಿ ನೋಡಿ 18ರಲ್ಲಿ ಇಲ್ಲಿದ್ದಿದ್ದು ಸುಯಿ ಅಂತ ಕೆಳಗೆ ಬಿಟ್ಬಿಟ್ಟು 46 ರೂಪಾಯಿ ಬಂದ್ಬಿಟ್ಟಿತ್ತು ಈ ಪಾಯಿಂಟಲ್ಲಿ ಅಲ್ವಾ. ಈ ಕೋವಿಡ್ ಮುಂಚಿಂದಾನೇ ಸ್ಟಾರ್ಟ್ ಆಯ್ತು, 18ರಲ್ಲಿ ಶುರುವಾಗಿದ್ದು ಕೋವಿಡ್ ಆದ್ಮೇಲೆ ಇನ್ನೂ ಕೆಳಗೆ ಹೋಗ್ಬಿಟ್ಟು ಈ ಜಾಗ ಬಂದ್ಬಿಟ್ಟಿತ್ತು, 32 ರೂಪಾಯಿ ಬಂದ್ಬಿಟ್ಟಿತ್ತು ಕೋವಿಡ್ ಟೈಮಲ್ಲಿ ಅಲ್ವಾ. ಅಂದರೆ ರಿಟರ್ನೇ ಕೊಡ್ತಾ ಇರಲ್ಲ ಈ ಕಂಪನಿ. ನಾನು ಅಶೋಕ್ ಲೇಲ್ಯಾಂಡ್ ಒಂದು ಟೈಮಲ್ಲಿ ಇನ್ವೆಸ್ಟ್ ಮಾಡಿ ಹೊರಗೆ ಬಂದ್ಬಿಟ್ಟಿದ್ದೆ ಈ ಪಾಯಿಂಟಲ್ಲಿ, ನನಗೆ ಅಷ್ಟೊಂದು ಇಂಟ್ರೆಸ್ಟ್ ಬಂದಿರಲಿಲ್ಲ ಅಂತ. ಮೂವ್ಮೆಂಟ್ ಅಷ್ಟೊಂದು ಸ್ಲೋವಾಗಿ ಮೂವ್ಮೆಂಟ್ ಇತ್ತು ಈ ಪಾಯಿಂಟ್ ಇದರಲ್ಲಿ, ಅದಕ್ಕೋಸ್ಕರ ಆಯ್ತಾಯಿತು. ಬಟ್ ಈಗ ನೋಡಿ ಸ್ಟೀಪ್ ಒಂದೇ ಸರಿ ಇಷ್ಟು ಸ್ಟೀಪ್ ಒಂದು ರೈಸ್ ಆಗಿರೋದು ನೀವು ನೋಡ್ಲಿಕ್ಕೆ ಸಾಧ್ಯ ಅಲ್ಲ. ಅಷ್ಟು ಅಶೋಕ್ ಲೇಲ್ಯಾಂಡ್ ಚಾರ್ಟಲ್ಲಿ ಅಷ್ಟು ದೊಡ್ಡ ಒಂದು ಸ್ಟೀಪ್ ಮೂವ್ಮೆಂಟ್ ಆಗಿದೆ. ಈ ಒಂದು ಸ್ಟೀಪ್ ಮೂವ್ಮೆಂಟ್ನ ಕ್ಯಾರೆಕ್ಟರಿಸ್ಟಿಕ್ ಅರ್ಥ ಮಾಡ್ಕೊಳ್ಳೋಣ. ನನಗೆ ಈ ಒಂದು ಸ್ಟೀಪ್ ಮೂವ್ಮೆಂಟ್ ಕ್ಯಾರೆಕ್ಟರಿಸ್ಟಿಕ್ ನೋಡ್ಕೊಂಡ್ರೆ ಇದು ನಾನು 1 2, ಇದನ್ನ 3 ಅಂತ ಅನ್ಕೊಂಡ್ರೆ ಇದನ್ನ 4 ಅನ್ಕೋಬೋದು. ನಾನೀಗ ಡೈವರ್ಜೆನ್ಸ್ ಕೂಡ ಈ ಪಾಯಿಂಟಲ್ಲಿ ಇದೆ, ನೋಡ್ಬೋದು ನೀವು. ಡೈವರ್ಜೆನ್ಸ್ ನಿಮ್ಗೆ ಕಾಣಿಸ್ತಾ ಇದೆ. ಈ ಪಾಯಿಂಟ್ ಬರೋಳಗೆ ಡೈವರ್ಜೆನ್ಸ್ಗಳು ಬಂದ್ಬಿಟ್ಟಿದೆ. ಸೊ ನಾನು ಆರಾಮಾಗಿ ನಾನು ಒಂದು ನಿಮಿಷ ಕೊಡಿ. ಸೊ ನಿಮಗೆ ಡೈವರ್ಜೆನ್ಸ್ ಈ ಪಾಯಿಂಟ್ಗೆ, ಸಾರಿ, ಈ ನೆಕ್ಸ್ಟ್ ಒಂದು ಹೈ ಬಂದಾಗ ಇಲ್ಲೊಂದು ಡೈವರ್ಜೆನ್ಸ್ ಕಟ್ಟುತ್ತೆ. ಇದು ಸಣ್ಣ ಒಂದು ಡೈವರ್ಜೆನ್ಸ್ ಬಿಲ್ಡ್ ಆಗಿ ಶುರುವಾಗಿದೆ. ಇದು 3 ಆಫ್ ವೇವ್ 3 ಒಳಗಿನ ಡೈವರ್ಜೆನ್ಸ್ ಅನ್ಕೋಬೋದು ನಾವು ಇದರಲ್ಲಿ. ಸದ್ಯಕ್ಕಂತೂ ನೋಡಿದ್ರೆ ಇದು 1 2 3 ಸ್ಟೀಪ್ನೆಸ್ ನೋಡ್ಕೊಂಡ್ರೆ 3 ಅಂತ ಅನ್ಕೋಬೋದು ನಾವೀಗ. ಈಗ ಇಲ್ಲಿ ಆಗ್ತಿರೋದು ನೋಡಿದ್ರೆ ನೋಡಿ ಇದು 5 ಆದರೂ ಆಗಿರ್ಬೋದು, ಬಟ್ ಸದ್ಯಕ್ಕೆ ಅದ್ರ ಬಗ್ಗೆ ನಾವು ಚಿಂತೆ ಮಾಡಕ್ ಬೇಡ. ಫಸ್ಟು 4 ಅಂತಲೇ ಓದೋಣ ಆಯ್ತಾ, ಆಮೇಲೆ ನಾವು 5 ಆಗುತ್ತೆ ಇಲ್ಲ ಚೆಕ್ ಮಾಡ್ಕೊಳ್ಳೋಣ. ಸದ್ಯಕ್ಕಂತೂ ನಾನು ಏನು ಕ್ಯಾರೆಕ್ಟರಿಸ್ಟಿಕ್ ಅಬ್ಸರ್ವ್ ಮಾಡ್ತಾ ಅಂದರೆ ಇಲ್ಲಿ ಒಂದು ಬ್ರೇಕ್ಔಟ್ ಕೊಟ್ಟ ಮೇಲೆ, ಅಂದರೆ ಈ ಒಂದು ಇಷ್ಟು ದೊಡ್ಡ ಅಕ್ಯುಮುಲೇಷನ್ ಝೋನ್ ಕಾಣಿಸ್ತಾ ಇದೆಯಾ ಅಲ್ಲಿ, ಇಷ್ಟು ದೊಡ್ಡ ಅಕ್ಯುಮುಲೇಷನ್ ಝೋನಲ್ಲಿ ಒಂದು ಸಣ್ಣ ಬ್ರೇಕ್ಔಟ್ ಕೊಟ್ಟ ಮೇಲೆ ಕಂಪ್ಲೀಟ್ ಜರ್ನಿ ನನ್ನ TSKS, ಇದೊಂದು ದಿನ ಬಿಡಿ, June 4 ಇದು ಎಲೆಕ್ಷನ್ ದಿನದ್ದು. ಸೊ ಅದು ಬಿಟ್ಟರೆ ಕಂಪ್ಲೀಟ್ ಜರ್ನಿಯನ್ನು TSKSನ ಸಪೋರ್ಟ್ ತೊಗೊಂಡು ಹೋಗ್ತಾ ಇದೆ ಅಲ್ವಾ. ಈಗ ಅಬ್ಸರ್ವ್ ಮಾಡಿ TSKS ಕೆಳಗೆ ಬಂದಿದೆ, ಒಂದು change in the position. So ನನಗೆ ಮಾರ್ಕೆಟಲ್ಲಿ ಒಂದು ವೇವ್ 4 ಆದರೂ ಆಗ್ಬೋದು ಅಥವಾ ಒಂದು ಕ್ವಿಕ್ ರಿವರ್ಸಲ್ ಕೂಡ ಆಗ್ಬೋದು, ಕರೆಕ್ಷನ್ ಕೂಡ ಆಗ್ಬೋದು. ಸೊ ನನಗೆ ಮಾರ್ಕೆಟಲ್ಲಿ ಒಂದು ABC pattern ಬಂದ ಮೇಲೆ ಅಶೋಕ್ ಲೇಲ್ಯಾಂಡಲ್ಲಿ ಅಕಸ್ಮಾತ್ ಏನಾದ್ರು ಸಪೋರ್ಟ್ ತೊಗೊಂಡು ಏನಾದ್ರು ಮೇಲೆ ಹೋದರೆ ನನಗೆ ಈ ಒಂದು ಮೂವ್ಮೆಂಟಲ್ಲಿ ನಾನು ಒಂದು ರಿಯಾಕ್ಷನ್ ಕೊಟ್ಟರೆ ಆ ಒಂದು ಮೂಮೆಂಟಲ್ಲಿ ನಾನು ಎಂಟರ್ ಆಗ್ಲಿಕ್ಕೆ ಪ್ರಯತ್ನ ಪಡ್ತೀನಿ. ಸದ್ಯಕ್ಕಂತೂ ಓಡೋಕಿದ್ರೆ ನಂಗೆ ಸದ್ಯಕ್ಕೆ ಅದು ಅಶೋಕ್ ಲೇಲ್ಯಾಂಡ್ ನೋಡಿ fundamentally strong stock, no doubt about it, investable stock. 245 ರುಪೀಸ್ನ 229 ಬಂದಿದೆ ಈ ಪಾಯಿಂಟಲ್ಲಿ. ಅಕಸ್ಮಾತ್ ಏನೊಂದು ಇಲ್ಲೊಂದು ಕರೆಕ್ಷನ್ ತೊಗೊಂಡು ವಾಪಸ್ ಇದು ಏನಾದ್ರು ಈ ಒಂದು ಜಾಗದಲ್ಲಿ 200 ರುಪೀಸ್ ಈ ರೇಂಜಲ್ಲಿ ನಂಗೆ ಸೇವ್ ಶುರು ಮಾಡಿದ್ರೆ, ಯಾಕಂದ್ರೆ ಪ್ರಾಫಿಟ್ ಮಾಡ್ತಾ ಇದೆ, 4 ಟೈಮ್ಸ್ ಪ್ರಾಫಿಟ್ ಮಾಡಿದೆ ಅಲ್ವಾ. ಸೊ ಅದೆಲ್ಲ ಮಾಡಿದ್ಮೇಲೆ ನನಗೆ ಒಂದು ಒಳ್ಳೆಯ ಒಂದು INVESTMENT OPPORTUNITY zone ಸಿಕ್ಕರೆ ನಾನು ಅಶೋಕ್ ಲೇಲ್ಯಾಂಡಲ್ಲಿ ಎಂಟರ್ ಆಗ್ಬೋದು. ಬಟ್ ಸದ್ಯಕ್ಕಂತೂ ನನಗೆ ಕೆಳಗೆ ಡೌನ್ವರ್ಡ್ ಟ್ರೆಂಡ್ ಬರ್ತಾ ಇರೋದ್ರಿಂದ ನನಗೆ ಅಶೋಕ್ ಲೇಲ್ಯಾಂಡಲ್ಲಿ ನಾನು ಈಗ ಎಂಟರ್ ಆಗಲಿಕ್ಕೆ ನಾನು ನೋಡ್ತಾ ಇಲ್ಲ. ನೋಡಿ ಏನೇ ಆದರೂ ನನಗೆ ನೋಡಿ ಈ ಪಾಯಿಂಟಲ್ಲಿ ಏನಂದರೆ ನನಗೆ ಮಾರ್ಕೆಟಲ್ಲಿ ಈ ಒಂದು ವೇವ್ ಯಾವ ಥರ ಮಾಡ್ತಾ ಅನ್ನೋದು ಡಿಪೆಂಡ್ ಆಗುತ್ತೆ. ಅಕಸ್ಮಾತ್ ಏನಾದರೂ ಈ ವೇವ್ ಕರೆಕ್ಟಿವ್ ಆಗೇ ಈ ಥರ ಹೋಗ್ತಾರೆ ಸ್ಲೋ ಅಥವಾ ಈ ಒಂದು ಝೋನಲ್ಲೇ ಉಳ್ಕೊಂಡ್ರೆ ನನಗೆ ಈ ಒಂದು ವೇವಿನ ಕಂಟಿನ್ಯೂಷನ್ ಪಾಸಿಬಿಲಿಟೀಸ್ ಇದೆ ಅಲ್ವಾ. ಸೊ ಸದ್ಯಕ್ಕೆ ನಾನು ಏನು ಮಾಡ್ತಾ ಇದ್ದೀನಿ, I am waiting watch. ನನಗೆ ಇದರಲ್ಲೊಂದು ಎಂಟ್ರಿ ಪಾಯಿಂಟ್ ಅಥವಾ ಒಂದು ಟ್ರೇಡಿಂಗ್ ಪಾಯಿಂಟ್ ನನಗೆ ಸಿಗ್ತಾ ಇಲ್ಲ ಈ ಪಾಯಿಂಟಲ್ಲಿ. ಈವನ್ ಅವರ್ಲಿ ನೋಡಿ, ಈ ಪಾಯಿಂಟಲ್ಲಿ ನೀವು ಅವರ್ಲಿ ನೋಡಿ, ಅವರ್ಲಿ ಏನು ಕಾಣ್ತಾ ನಿಮಗೆ ಫುಲ್ ಜರ್ನಿ ನೋಡ್ಕೊಂಬನ್ನಿ. ಫುಲ್ ಜರ್ನಿ ಕ್ಲೌಡ್ ಸಪೋರ್ಟ್ ತೊಗೊಂಡಿದೆ, ಕರೆಕ್ಟಾ? ಫುಲ್ ಜರ್ನಿ ಕ್ಲೌಡ್ ಸಪೋರ್ಟ್ ತೊಗೊಂಡಿದೆ. ಈಗ ಕ್ಲೌಡಿಂದ ಕೆಳಗೆ ಬಂದ್ಬಿಟ್ಟಿದೆ. ಈಗ ನನಗೆ ನನಗೆ ಕ್ಲೌಡಿಂದ ಕೆಳಗೆ ಬಂದಿದೆ ಈ ಪಾಯಿಂಟಲ್ಲಿ. ಸೊ ನನಗೆ is not entry ನಂಗೆ ಸಿಗ್ತಾ ಇಲ್ಲ ಈ ಪಾಯಿಂಟಲ್ಲಿ ನನಗೆ, ಅಲ್ವಾ? ಸೊ ನನಗೆ ಅವರ್ಲಿಗೆ ಹೋದ್ರು ನಾನು ಇದರ ಒಂದು 0.6976 ಹಾಕೊಂಡು ಅದ್ರ ಮೇಲೆ ಬಂದರೆ ನೋಡ್ಬೇಕು ನಾನು. ಅಲ್ಲಿ ತನಕ ಅಷ್ಟೊತ್ತಿಗೆಲ್ಲ ಮೂವ್ಮೆಂಟ್ ಆಗೋಗಿರುತ್ತೆ, ನೋಡೋಣ ಹೆಂಗಾಗುತ್ತೆ ಅಂತ. ಸದ್ಯಕ್ಕಂತೂ ನನಗೆ ಇದರಲ್ಲಿ ನನಗೆ ಒಂದು ಒಳ್ಳೆ ಎಂಟ್ರಿ ನನಗೆ ಸಿಗ್ತಾ ಇಲ್ಲ. ಓಕೆ, ಸೊ ಇದು ಇವತ್ತಿನ ಒಂದು ಎರಡು ಒಂದು ಇಂಟ್ರೆಸ್ಟಿಂಗ್ ಸ್ಟಾಕ್ಗಳ ವಿಶ್ಲೇಷಣೆ. ಈ ಥರ ವಿಶ್ಲೇಷಣೆಗಳು ಬೇಕು ಅಂತ ದಯವಿಟ್ಟು ನೀವು ಕಮೆಂಟ್ಸಲ್ಲಿ ನಿಮ್ಮ ಯಾವ ಸ್ಟಾಕ್, ಈ ಎರಡು ಸ್ಟಾಕ್ ನೀವು ಕೇಳಿದಂಥ ಸ್ಟಾಕ್ಗಳನ್ನೇ, ಸೊ ನಿಮಗೂ ಸ್ಟಾಕ್ಗಳನ್ನ ವಿಶ್ಲೇಷಣೆ ಮಾಡಬೇಕು ಅಂತ ದಯವಿಟ್ಟು ನೀವು ಕಮೆಂಟಲ್ಲಿ ಹಾಕಿ. ಅದು ನನ್ನ ಒಂದು ದೃಷ್ಟಿಕೋನ ಏನಿದೆ ಅಂತ ಆ ಸ್ಟಾಕ್ ಬಗ್ಗೆ, ಈ ಥರ ಕ್ವಾಲಿಟೇಟಿವ್, ಕ್ವಾಂಟಿಟೇಟಿವ್ ಮತ್ತು ಸ್ಟಾಕ್ ಅನಾಲಿಸಿಸ್ನ ಅನಲೈಸ್ ಮಾಡೋಕ್ಕೆ ನಾನು ಪ್ರಯತ್ನ ಪಡ್ತೀನಿ. Okay, have a great day, good bye.